ಪ್ರಿಯ ವೀಕ್ಷಕರೇ, ಶೀಘ್ರದಲ್ಲೇ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ತಮ್ಮೆಲ್ಲರಿಗೂ ವಂದನೆಗಳು. ಎಸ್ಕಟೋಸ್ ಸತ್ಯಾಂಶಗಳು ಎಂಬ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ನಮ್ಮ ಮಧ್ಯದಲ್ಲಿ Pr.Simon Abraham ಅವರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸೋಣ ಬನ್ನಿ. Pastor, praise Lord.
Praise God.
ಹೇಗಿದ್ದೀರಾ ಪಾಸ್ಟರ್?
ದೇವರ ಕೃಪೆಯಿಂದ ಚೆನ್ನಾಗಿದ್ದೀವಿ.
ಎಸ್ಕಟೋ ಸತ್ಯಾಂಶಗಳೆಂಬ ಈ ಕಾರ್ಯಕ್ರಮದಲ್ಲಿ ಕಳೆದ ಕೆಲವು ಸಂಚಿಕೆಗಳಿಂದ ನಾವು ಮುಖ್ಯವಾಗಿ ಏಳು ಮುದ್ರೆಗಳ ಕುರಿತಾಗಿ ನೋಡ್ತಾ ಇದ್ದೀವಿ ಪಾಸ್ಟರ್. ಏಳು ಮುದ್ರೆಗಳಲ್ಲಿ ಮೊದಲನೇದಾಗಿ ನಾವು ನೋಡಿದೆವು, ಮೊದಲನೇ ಮುದ್ರೆ ಬಿಳಿ ಕುದುರೆ ಬಂತು, ಎರಡನೇ ಮುದ್ರೆ ಕೆಂಪು ಬಣ್ಣದ ಕುದುರೆ ಬಂತು, ಮೂರನೇ ಕುದುರೆ ಕಪ್ಪು ಬಣ್ಣದ ಕುದುರೆ ಬಂತು, ನಾಲ್ಕನೇದು ಬೂದು ಬಣ್ಣದ ಕುದುರೆ ಬಂತು. ಅದಕ್ಕಿರುವಂಥ ಅರ್ಥಗಳನ್ನು ಕೂಡ ನೀವು ಹೇಳಿದ್ರೆ ಅನೇಕ ಕಾರ್ಯಗಳನ್ನು ನಾವು ತಿಳಿದುಕೊಂಡೆವು. ಮತ್ತು ನೀವು ಹೇಳಿದ್ರೆ ಈ ನಾಲ್ಕು ಮುದ್ರೆಗಳು ಒಡೆದಾಗ ಕುದುರೆಗಳು ಬಂತು. ಮುಂದಿನ ಮೂರು ಮುದ್ರೆಗಳನ್ನು ನಾವು ಈ ವಾರ ಚರ್ಚೆ ಮಾಡಲಿಕ್ಕಿದ್ದೇವೆ ಎಂಬುದಾಗಿ ನೀವು ತಿಳಿಸ್ಕೊಟ್ರಿ ಪಾಸ್ಟರ್. ಹೇ ಇವತ್ತು ನಾವು ಏನು ಪಾಸ್ಟರ್ ಈಗ ಐದನೇ ಮುದ್ರೆ ಕುರಿತಾಗಿ ನಾವು ಚರ್ಚೆ ಮಾಡೋಣ.
ಹೌದು, ಈ ಈ ಸಂಚಿಕೆಯಲ್ಲಿ ಐದು ಮತ್ತು ಆರು ಏಳು, ಐದು ಆರು ಏಳು ಹದಿನೇಳು
ಓಕೆ, ಇವತ್ತು ಮುದ್ರೆಗಳ ನಾವು ಚರ್ಚೆ ಮಾಡಿ ಮುಗಿಸಲಿಕ್ಕಿದ್ದೇವೆ ಹಾಗಾದರೆ.
ಮುಗಿಸ್ಬಿಡೋಣ.
ಹೇಳಿ ಪಾಸ್ಟರ್.
ನಮ್ಮ ನಮಗೆ ಎಷ್ಟು ಬೇಗ ಆಗೋದಷ್ಟು ಬೇಗ ಮುಗಿಸ್ಬಿಡೋಣ ಮುದ್ರೆ.
ಓಕೆ ಓಕೆ, ಯಾಕೆಂದರೆ ಜನರು ಕೂಡ ಪ್ರತಿ ವಾರ ಮುದ್ರೆ ಆದರೆ ಬಹಳ ಚೆನ್ನಾಗಿದೆ. ನಮಗೆ ಕೆಲವು ಸಾರಿ ಆ ಮುದ್ರೆ ಒಡೆದಾಗ ಅದರ ಅರ್ಥ ಗೊತ್ತಿರಲಿಲ್ಲ ನಮಗೆ.
ಹ್ಞೂ,
ಅದರ ಮೇಲೆ ಕೆಂಪು ಕುದುರೆ, ಆ ಕೆಂಪು ಕುದುರೆ ಯಾಕೆ ಎಂಬುದಾಗಿ ನಮಗೆ ಗೊತ್ತಿರಲಿಲ್ಲ. ನೀವು ಹೇಳಿದ್ರೆ ಯುದ್ಧ, ಆ ತಿರುಗಿ ಮತ್ತೆ ಕಪ್ಪು ಕುದುರೆ ನಮಗೆ ಗೊತ್ತಿರಲಿಲ್ಲ, ಅದೊಂದು ಬರಗಾಲ,
ಹೌದು ಹೌದು ಹೌದು.
ಬರಗಾಲ ಎಂಬುದಾಗಿ, ಬೂದಿ ಬಣ್ಣದ ಕುದುರೆ ಅದು ಮೃತ್ಯು, ಮರಣ, ಹೀಗೆ ನೀವು ಹೇಳಿದ್ರಿ.
ಆಮೇಲೆ ಬೂದಿ ಬಣ್ಣದ ಕುದುರೆ, ಮೃತ್ಯು, ಮರಣ.
ಇದೆಲ್ಲ ಉಪದ್ರವ ಕಾಲದಲ್ಲಿ ನಡೆಯುವಂಥ ಸಂಗತಿ.
ಓಕೆ, ಸೊ ಐದನೇ ಮುದ್ರೆ ಹೊಡೆದಾಗ ಆಗುವಂಥ ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಾಕ್ಯಗಳು, chapter six verses nine to eleven.
ಐದನೇ ಮುದ್
ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಾಕ್ಯಗಳು. ಆತನು ಐದನೆಯ ಮುದ್ರೆ ನೋಡಿದಾಗ ದೇವರ ವಾಕ್ಯದ ನಿಮಿತ್ತವಾಗಿಯೂ ತಾವು ಹೇಳಿದ ಸಾಕ್ಷ್ಯ ನಿಮಿತ್ತವಾಗಿಯೂ ಹತವಾದವರ ಆತ್ಮಗಳು ಯಜ್ಞವೇದಿಯ ಕೆಳಗಿರುವುದನ್ನು ಕಂಡೆನು. ಅವರು, ಒಡೆಯನೇ, ಪರಿಶುದ್ಧನೂ ಸತ್ಯವಂತನೂ ಆಗಿರುವ ಆತನೇ, ಭೂನಿವಾಸಿಗಳು ನಮ್ಮನ್ನು ಕೊಂದದ್ದಕ್ಕಾಗಿ ನೀನು ಎಷ್ಟು ಕಾಲದವರೆಗೆ ನ್ಯಾಯ ತೀರಿಸದೆಯೂ ಪ್ರತಿದಂಡನೆ ಮಾಡದೇ ಇರುವಿ ಎಂದು ಮಹಾಶಬ್ದದಿಂದ ಕೂಗಿದರು. ಅವರಲ್ಲಿ ಒಬ್ಬೊಬ್ಬನಿಗೆ ಒಂದೊಂದು ಬಿಳಿ ನಿಲುವಂಗಿಯು ಕೊಡಲ್ಪಟ್ಟಿತು. ಇದಲ್ಲದೆ ನಿಮ್ಮ ಹಾಗೆ ಕೊಲೆಯಾಗಿರಬೇ ಕೊಲೆಯಾಗಬೇಕಾಗಿರುವ ನಿಮ್ಮ ಸಹೋದರರ ಮತ್ತು ನಿಮ್ಮ ಜೊತೆದಾಸರ ಸಂಖ್ಯೆಯು ಪೂರ್ಣವಾಗುವ ತನಕ ಇನ್ನೂ ಸ್ವಲ್ಪ ಕಾಲ ವಿಶ್ರಮಿಸಿಕೊಂಡಿರಬೇಕೆಂದು ಅವರಿಗೆ ಉತ್ತರವಾಯಿತು.
ಹ್ಮ್ ಹ್ಮ್
ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಾಕ್ಯಗಳು.
ಹೌದು,
ಐದನೆಯ ಮುದ್ರೆ ಒಡೆದಾಗ ನಡೆಯುವಂಥ ಕೆಲಸ, ಸಂಭವ, ಅದು ಕಾರ್ಯಗಳು ಸ್ವಲ್ಪ ಡಿಫ್ರೆಂಟ್ ಆಗಿದೆ ವಿಭಿನ್ನವಾಗಿ.
ಇದು ಸ್ವಲ್ಪ ವಿಭಿನ್ನವಾಗಿದೆಯಲ್ಲ ಪಾಸ್ಟರ್. ಮೊದಲ ನಾಲ್ಕು ಮುದ್ರೆಗಳು ಒಡೆದಾಗ ಕ್ರಿಸ್ತ ವಿರೋಧಿಯ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೇವೆ.
ಹೌದು ಹೌದು
ಆದರೆ ಐದನೇ ಮುದ್ರೆ ಒಡೆದಾಗ ಇಲ್ಲಿ ಕೆಲವು ದೇವರ ಕಾರ್ಯಗಳನ್ನು ಅಥವಾ ದೇವ ಭಕ್ತರ ಅಂದರೆ ರಕ್ತ ಸಾಕ್ಷಿಗಳ ಕೆಲವೊಂದು ಕಾರ್ಯಗಳನ್ನು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹಾಂ
ಇದು ಆತ್ಮೀಕತೆಗೆ ಸಂಬಂಧಪಟ್ಟಂಥ ಒಂದು ವಿಷಯವಾಗಿದೆ.
ಹೌದು. ಯಾ ಸೊ ಅಲ್ಲಿ ನಾವು ಮಾರ್ಟಿಯರ್ಸ್ ಬಗ್ಗೆ ಅಂತ ಹೇಳಿದ್ರೆ, ಮಾರ್ಟಿಯರ್ಸ್ ರಕ್ತ ಸಾಕ್ಷಿಗಳು ಅಥವಾ ಸಾಕ್ಷಿಗಳು ನಾವು ಹೇಳ್ತೀವಲ್ಲ.
ಹ್ಮ್ ರಕ್ತ ಸಾಕ್ಷಿಗಳು, ರಕ್ತ ಸಾಕ್ಷಿಗಳು. ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಯೋಹಾನ ಮೊದಲ ನಾಲ್ಕು ಮುದ್ರೆಗಿಂತ ವಿಭಿನ್ನವಾದ ವ್ಯತ್ಯಾಸವಾದ ರೀತಿಯಲ್ಲಿ ಕಾಣ್ತಾ ಇದ್ರೆ ಐದನೇ ಮುದ್ರೆ.
ಅಲ್ಲ ಪಾಸ್ಟರ್, ಈಗ ರಕ್ತ ಸಾಕ್ಷಿಗಳು ಅಂತ ಹೇಳಿದ್ರೆ ಅದರಲ್ಲಿ ಒಂದು ಚಿಕ್ಕ ಒಂದು ಪ್ರಶ್ನೆ, ಸಾಧಾರಣ ಪ್ರಶ್ನೆನೇ. ಈ ರಕ್ತ ಸಾಕ್ಷಿಗಳಂದ್ರೆ ಉಪದ್ರವ ಕಾಲದಲ್ಲಿ ಕೂಡ ಕೆಲವು ಭಕ್ತರು ಸಾಯಿಸಲ್ಪಡ್ತಾರೆ. ಅವರ ಅವರ ಅವಕಾಶ ವಂಚಿತರಾಗಿರ್ತಾರೆ. ಆಮೇಲೆ ದೇವರನ್ನ ತಿಳ್ಕೊಂಡು ಅದರಲ್ಲಿ ಕೂಡ ಕೆಲವು ರಕ್ತ ಸಾಕ್ಷಿ ಆಗ್ತಾರೆ. ಆ ರಕ್ತ ಸಾಕ್ಷಿಗಳ ಅಥವಾ ಆದಿಯಿಂದಲೂ ದೇವರಿಗಾಗಿ ಆ ಮರಣ ಹೊಂದಿದಂಥ ರಕ್ತ ಸಾಕ್ಷಿಗಳ.
ಇಲ್ಲ ಇಲ್ಲ, ಆದಿಯಿಂದ ಅಲ್ಲ, ಈ ಉಪದ್ರವ ಕಾಲದಲ್ಲಿ ರಕ್ತಸಾಕ್ಷಿಗಳಾಗುವವರ ಬಗ್ಗೆ ಹೇಳ್ತಿರುವಂಥದ್ದು.
ಆ ನೋಡಿ, ನನಗೆ ಈಗ ಕ್ಲಾರಿಫೈ ಆಯ್ತು.
ಉಪದ್ರವ ಕಾಲದಲ್ಲಿ
ಹಾಗಾದ್ರೆ ಆ ಉಪದ್ರವ ಕಾಲದಲ್ಲಿ ಯಾರು ಮರಣವನ್ನ ಹೊಂದಿರುತ್ತಾರೋ, ಆಲ್ಮೋಸ್ಟ್ ಯಹೂದ್ಯರು ಸ್ಯಾಕ್ರಿಫೈಸ್ ಆಗಿರ್ತಾರೋ, ಆ ರಕ್ತ ಸಾಕ್ಷಿಗಳ ಕುರಿತಾಗಿ ಇಲ್ಲಿ ಹೇಳಲ್ಪಟ್ಟಿದೆ.
ಸ್ಯಾಕ್ರಿಫೈಸ್ ಆಗಿರ್ತಾರೋ ಅಥವಾ ತಮ್ಮ ಜೀವನ ತ್ಯಾಗ ಮಾಡಿರ್ತಾರೋ. ಯಾಕಂದರೆ ಸಭೆಯ ಕಾಲದಲ್ಲಿ ರಕ್ತಸಾಕ್ಷಿಗಳಾದರೂ ಎತ್ತಲ್ಪ ಆಲ್ರೆಡಿ ಸಭೆಯೊಟ್ಟಿಗೆ ಎತ್ತಲ್ಪಟ್ಟಾಯ್ತಲ್ಲ.
ಹೌದು ಹೌದು ಹೌದು, ಹೋದವರು ಮೊದಲುಗೊಂಡು.
ಕರ್ತನಲ್ಲಿ ನಿದ್ರೆ ಹೋದವರು ಅಥವಾ ಮರಣ ಹೊಂದಿದವರು ಮೊದಲು ಎದ್ದೇಳ್ತಾರೆ, ನಂತರ ರೂಪಾಂತರ ಬದುಕಿರುವವರು, ಜೀವ ಜೀವದಿಂದಿರುವವರು ರೂಪಾಂತರಗೊಳ್ಳುತ್ತಾರೆ.
ಹೌದು, ಅದ್ರ ಬಗ್ಗೆ ನಾವು ಎತ್ತಲ್ಪಡುವಿಕೆಯಲ್ಲಿ ಕಲ್ತಿದ್ದೇವೆ. Correct. Yes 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 pastor,
so ಸಭೆಯ ಕಾಲದಲ್ಲಿ ಸಭಾಯುಗದಲ್ಲಿ ರಕ್ತಸಾಕ್ಷಿಗಳಾದವರು ಈಗಾಗಲೇ ಹೋಗಿದ್ದಾರೆ, ಮೇಲಿದ್ದಾರೆ, ಎತ್ತಲ್ಪಟ್ಟು ಕ್ರಿಸ್ತನೊಟ್ಟಿಗಿದ್ದಾರೆ ಅವರು, ಏಳು ವರ್ಷ ನಡೀತಾ ಇದೆ ಎಲ್ಲ.
ಹೋಗಿದ್ದಾರೆ. ಕರೆಕ್ಟ್, ಹೌದು ಹೌದು. ಎಸ್ ಎಸ್,
ಸೊ ಇದು ಉಪದ್ರವ ಕಾಲದಲ್ಲಿ ರಕ್ತಸಾಕ್ಷಿಗಳಾದರು.
ಓಕೆ,
ಒಂದು ವೇಳೆ ಸಭೆಯ ಕಾಲದಲ್ಲಿ ಅವರಾಗಿದ್ದರೆ ಅವರು ಎತ್ತಲ್ಪಡಬೇಕಾಗಿತ್ತು.
ಎತ್ತಲ್ಪಡಬೇಕಾಗಿತ್ತು,
ಬಟ್ ಸಭೆಯ ಕಾಲದಲ್ಲಿ ನಡೆದಂಥ ಎಲ್ಲ ರಕ್ತಸಾಕ್ಷಿಗಳು ಎತ್ತಲ್ಪಟ್ಟಿದ್ದಾರೆ.
ಆಲ್ರೆಡಿ ಎತ್ತಲ್ಪಟ್ಟಿದ್ದಾರೆ.
ಸೊ ಉಳಿದವರು ಯಾರು? ಉಪದ್ರವ ಕಾಲದಲ್ಲಿ ಬಂದಿರುವಂಥ ರಕ್ತಸಾಕ್ಷಿಗಳು.
ಎಸ್ ಎಸ್, ಕ್ಲಾರಿಫಿಕೇಶನ್ ಆಯಿತು ಪಾಸ್ಟರ್.
ಅಂದರೆ ಈ ಉಪದ್ರವ ಅಂದರೆ ಸ ಕ್ರಿಸ್ತ ವಿರೋಧಿ ಆಳ್ವಿಕೆಯನ್ನು ಆರಂಭಿಸುವಾಗ ಕ್ರಿಸ್ತ ವಿರೋಧಿ ಆಳ್ವಿಕೆಗೆ ವಿರುದ್ಧವಾಗಿ ಅಂತ ಹೇಳ್ತಾರೆ ನೋಡ್ರಿ.
ಹೌದು.
ಕ್ರಿಸ್ತ ವಿರೋಧಿ ಸ ಆತನ ಮಾರ್ಗಗಳು ಸರಿ ಇಲ್ಲ, ಆತನು ಮಾಡುವಂಥ ಕೆಲಸಗಳು ಸರಿ ಇಲ್ಲ, ಕ್ರಿಸ್ತನಿಗೆ ವಿರುದ್ಧವಾದದ್ದು, ಯೇಸು ಕ್ರಿಸ್ತನು ಹೇಳಿದ ಮಾರ್ಗಕ್ಕೆ ವಿರುದ್ಧವಾದ ಜನ ಗೊತ್ತಾಗುತ್ತೆ ನೋಡ್ರಿ. ಯಹೂದ್ಯರಿಗೂ ಸಾಮಾನ್ಯ ಜನರಿಗೆ ಗೊತ್ತಾಗುತ್ತೆ. ಗೊತ್ತಾಗುವಾಗ ಅವರು ಅದನ್ನು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡುವಾಗ ಇವನು ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿ ಇಷ್ಟು ಕೆಲವರನ್ನ ಸಾಯಿಸ್ತಾನೆ ಅವನು.
ಹ್ಞೂ ಹ್ಞೂ
ಕೆಲವರು ತಮ್ಮ ಸಾಕ್ಷಿಗೋಸ್ಕರ, ವಾಕ್ಯಕ್ಕೋಸ್ಕರ ರಕ್ತಸಾಕ್ಷಿಗಳಾಗ್ತಾರೆ.
ಹ್ಞೂ
ಸೊ ಈ ರಕ್ತಸಾಕ್ಷಿಗಳ ಆತ್ಮ
ಹ್ಞೂ
ಈಗ ಯಜ್ಞವೇದಿಯ ಕೆಳಗಡೆ, ಯಜ್ಞವೇದಿಯ ಕೆಳಗಡೆ ನಾವು ಹಲಡಬಡಿಕೆಯಲ್ಲಿ ನೀವು ಗಮನಿಸಿ ನೋಡಿದ್ರೆ ಯಜ್ ಯಾಜಕನು ಯಜ್ಞ ಅರ್ಪಿಸ್ತಾನೆ.
ಹೌದು
ಈ ಯಜ್ಞಗಳು ಅದು ಪಕ್ಷಿ ಪ್ರಾಣಿ ಅದನ್ನು ಯಜ್ಞ ಮಾಡುವಾಗ ಆ ಯಜ್ಞದ ರಕ್ತ ಇದೆಯಲ್ಲ, ಆ ರಕ್ತವನ್ನು ಯಜ್ಞವೇದಿಯ ಕೆಳಗೆ ಸುರಿತಾನೆ,
ಹೌದು, ಯಜ್ಞವನ್ನು ಅರ್ಪಿಸ್ತಾ ಇದ್ದೆ. ಹಾಂ, ಹ್ಞೂ ಹ್ಞೂ ಯಜ್ಞವೇದಿ ಕೆಳಗಡೆ ಕೆಳಗಡೆ, ಹೌದು
ಕೆಳಗಡೆ ಸುರಿತಾನೆ, ಯಜ್ಞವೇದಿಯ ಕೆಳಗಡೆ ಸುರಿತಾನೆ ನೋಡ್ರಿ. ಅಂದರೆ ಆ ರಕ್ತ ಯಜ್ಞವೇದಿಯ ಕೆಳಗೆ ಸುರಿದಾಗ ತ್ಯಾ ಯಜ್ಞವಾಯಿತು, ತ್ಯಾಗ ಯಜ್ಞ ನಡೆಯಿತು ಅನ್ನೋದಕ್ಕೆ ಸೂಚನೆ ಅದು.
ಹೌದು. ಹ್ಞೂ
ಹಾಗೆ ಇಲ್ಲಿ ಕಾಣುವಂಥ ಆತ್ಮ ಎಲ್ಲಿದೆಯಂತೆ? ಯಜ್ಞವೇದಿ ಕೆಳಗಡೆ.
ಯಜ್ಞವೇದಿ ಕೆಳಗೆ, ಹೌದು, ಸೇಮ್
ಸೇಮ್ ಅಂದರೆ ತ್ಯಾಗವಾದವರು, ಬಲಿಯಾದವರು,
ತ್ಯಾಗವಾಗಿ ಬಲಿಯಾಗಿ ಅಂಗೀಕಾರವಾಗಿದೆ.
ಆ ಅಂಗೀಕಾರವಾದರೆ ಅವು ಕ್ರಿಸ್ತ ವಿರೋಧಿಯು ಅವನ ಹಿಂಬಾಲಕರು ಇವರನ್ನು ಬಲಿಗೊಟ್ಟಿದ್ದಾರೆ ಅಥವಾ ತ್ಯಾಗ ಮಾಡಿದ್ದಾರೆ.
ಬಲಿಗೊಟ್ಟಿದ್ರು, ತ್ಯಾಗ ಮಾಡಿದರು.
ಅವರು ಕ್ರಿಸ್ತರಿಗೆ ರಕ್ತ ಸಾಕ್ಷಿಗಳಾಗಿದ್ದಾರೆ.
ಹ್ಞೂ ಹೌದು,
ಸೊ ಅದಕ್ಕೆ ಸೂಚನಾತ್ಮಕವಾಗಿ ಹಲವಡಿಕೆಯಲ್ಲಿ ಗಮನಿಸುವ ಅದು ಇದು ಸಂಕೇತ ಬರುತ್ತೆ ನೋಡ್ರಿ, ಹೋಲಿಕೆ ಬರುತ್ತೆ.
ಒಟ್ಟಿಗೆ. ಹೌದು, ಸಂಕೇತ ಬರ್ತಾ ಇದೆ. ಹೌದು, ಹೋಲಿಕೆ ಬರ್ತಾ ಇದೆ.
ಸೊ ಅಲ್ಲಿ ಯಜ್ಞವೇದಿಯ ಕೆಳಗಿರುವುದನ್ನು ಕಣ್ ಕಂಡೆನು ಅಂತ ಪೌಲ್ ಹೇಳ್ತಾನೆ.
ಹೌದು
ಮುಂದೆ ಅವರ ಹತ್ತನೇ ವಾಕ್ಯದಲ್ಲಿ, ಸೊ ಇದು ಅರ್ಥ ಆಯ್ತು ನಿಮಗೆ ಈ ರಕ್ತಾಕ್ಷಿ ರಕ್ತಸಾಕ್ಷಿಗಳು ಯಾರು ಅಂತ.
ಹೌದೌದು, ಈ ರಕ್ತ ಸಾಕ್ಷಿಗಳು ಉಪದ್ರವ ಕಾಲದಲ್ಲಿ ಮರಣ ಹೊಂದರು.
ಉಪದ್ರವ ಕಾಲದಲ್ಲಿ
ಮುಂದೆ ರಕ್ತ ಸಾಕ್ಷಿ ಆದವರು ಈಗಾಗಲೇ ನೀವು ಒಂದು ಎಪಿಸೋಡ್ ತಿಳಿಸಿ ಎತ್ತಲ್ಪಡುವಾಗ ಕ್ರಿಸ್ತನಲ್ಲಿ ಸತ್ತವರು ಮೊದಲುಗೊಂಡು ಆಲ್ರೆಡಿ ಅವರು ಎತ್ತಲ್ಪಟ್ಟಿದ್ದಾರೆ, ಮತ್ತೆ ಯಾಕೆ ಅವ್ರು ಕೆಳಗಿರ್ತಾರೆ?
ಹಾಂ
ನನಗೆ ಅರ್ಥ ಇದೆ ಪಾಸ್ಟರ್ ಅದು.
ಹೌದು ಹೌದು ಹಾಂ ಅದು ಸೊ ಹತ್ತನೇ ವಾಕ್ಯಕ್ಕೆ ಬಂದಾಗ ವರ್ಸ್ ಟೆನಲ್ಲಿ, ಅವರು ಒಡೆಯನೇ ಪರಿಶುದ್ಧನೂ ಸತ್ಯವಂತನೂ ಆಗಿರುವ ಆತನೇ, ಭೂನಿವಾಸಿಗಳು ನಮ್ಮನ್ನು ಕೊಂದದ್ದಕ್ಕಾಗಿ ನೀನು ಎಷ್ಟು ಕಾಲದವರೆಗೂ ನ್ಯಾಯ ವಿಚಾರಿಸಿದ್ದು ಪ್ರತಿದಂಡನೆ ಮಾಡದೇ ಇರುವೆ ಎಂದು ಮಹಾಶಬ್ದದಿಂದ ಕೂಗಿದರು.
ಓಕೆ, ಹೇಳಿ ಪಾಸ್ಟರ್. ಹಾಂ
ನೀವು ವಾಕ್ಯ ಗಮನಿಸಿ ನೋಡಿದ್ರೆ ಈ ಸತ್ತಂಥ ಆತ್ಮಗಳಿಗೆ ಆತ್ಮಗಳು ಜೀವಂತವಾಗಿದೆ ನೋಡ್ರಿ, ಮಾತನಾಡ್ತಾ ಇವೆ.
ಹ್ಞೂ ಹೌದು, ಮಾತನಾಡ್ತಾ ಇದೆ. ಅಂದರೆ ಫಸ್ಟ್ ಈಗ ಮಾತನಾಡ್ತಾ ಇದೆ ಅಂತ ಹೇಳಿದ್ರೆ ಲೈಕ್
ಅದಕ್ಕೆ ನಾವು ಹೇಳ್ತೀವಲ್ಲ, ಶರೀರ ಮಣ್ಣಿಗೆ ಮಣ್ಣಾಗಿ ಹೋದರೂ ಆತ್ಮ ಸಾಯೋದಿಲ್ಲ, ಆತ್ಮ ಜೀವಂತವಾಗಿರುತ್ತೆ.
ಸಾಯೋದಿಲ್ಲ.
It is for ever.
ಮತ್ತೆ ಆ ರಕ್ತ ಮಾತಾಡ್ತಲ್ಲ ಫಸ್ಟ್, ಹೇಬಲ್ನ ರಕ್ತ ಕೂಡ ಕೂಗ್ತಂತೆ ಸತ್ತ ಮೇಲೆ.
ಹೋಗುತ್ತೆ. ಹಾಂ, ಹಾಬೆಲ್ ರಕ್ತವು ಕಾಯಿಯನ್ನು ಕೊಂದದಕ್ಕೆ ಪ್ರತೀಕಾರವಾಗಿ ಕೂಗ್ತಾ ಇದೆ ಅಲ್ವಾ.
ಹೌದು,
ಸೊ ಇಲ್ಲಿ ಅವರು ಕೇಳೋದು, ಈ ವಾಕ್ಯ ನೀವು ಹತ್ತನೇ ವಾಕ್ಯ ಗಮನಿಸಿ ನೋಡಿದ್ರೆ ಮೂರು ಈ ಆತ್ಮಗಳ ಮೂರು ವಿಶೇಷತೆಗಳು ನೋಡ್ರಿ.
ಓಕೆ.
ಈ ರಕ್ತಸಾಕ್ಷಿಗಳ ಆತ್ಮಗಳಿವೆಯಲ್ಲ, ಆ ಆತ್ಮಗಳ ಮೂರು ವಿಶೇಷತೆಗಳು.
ಹಾಂ ಹಾಂ, ಏನು ಪಾಸ್ಟರ್ ಮೂರು ವಿಶೇಷಗಳು?
ಒಂದು, ಅಲ್ಲಿ they were awake in God's presence, ದೇವರ ಸನ್ನಿಧಾನದಲ್ಲಿ ಅವರು ಎಚ್ಚರವಾಗಿದ್ದರು ಅಂತ ಇದೆ, ಎಚ್ಚೆತ್ತುಕೊಂಡಿದ್ದರು ಅಥವಾ ಅವರು ಎಚ್ಚರವಾಗಿದ್ದರು.
ಹಾಂ ಹಾಂ, ಎಚ್ಚರವಾಗಿದ್ದರು. ಹ್ಞೂ, ಎಚ್ಚರವಾಗಿದ್ದರು.
ಓಕೆ ಅಲ್ವಾ? ವಾಕ್ಯ ನೋಡಿ, ಅದೆಲ್ಲ ನೋಡ್ರಿ, ಹತ್ತನೇ ವಾಕ್ಯದಲ್ಲಿ ಹತ್ತನೇ ವಾಕ್ಯದಲ್ಲಿ ಒಡೆಯನೇ ಪರಿಶುದ್ಧನು ಸತ್ಯವಂತನಾಗಿರುವ ಆತನೇ, ಭೂನಿವಾಸಿಗಳು ನಮ್ಮನ್ನು ಕೊಂದದ್ದಕ್ಕಾಗಿ ಎಷ್ಟು ಕಾಲದವರೆಗೂ ನ್ಯಾಯ ವಿಚಾರಿಸದೆಯೂ ಪ್ರತಿದಂಡನೆ ಮಾಡದೇ ಇರುವಿ ಎಂದು ಮಹಾಶಬ್ದದಿಂದ ಕೂಗಿದರು.
ಹ್ಞೂ ಹೌದು, ಬದುಕಿದ್ರು ಅಂತೇಳಿ.
ಅಂದರೆ ಅವರು ಎಚ್ಚರವಾಗಿದ್ದರು, ಲೈವ್ ಆಗಿದ್ದರು, ಬದುಕಿದ್ದರು ಅಂತ. They were they were alive. Okay, so ಆತ್ಮ ಯಾವತ್ತಿಗೂ ಸಾಯೋದಿಲ್ಲ, ಅದನ್ನು ನಾವು ಗಮನಿಸಬೇಕು.
ಸಾಯೋದಿಲ್ಲ.
ಕೆಲವರು ಹೇಳ್ತಾರಲ್ಲ, ಸತ್ತ ಮೇಲೆ ನಮಗೇನಿದೆ, ನಾವು ಕೇಳ್ತೀವಿ ಆಫ್ಟರ್ ಡೆತ್ what,
ಅಲ್ಲ ಪಾಸ್ಟರ್, ಈಗ ನೀವು ಇದನ್ನು ಹೇಳುವಾಗ ಮನುಷ್ಯನಲ್ಲಿ ಮೂರು ಕಾರ್ಯ ಇದೆ. ಸಿಂಪಲ್ ಅಂದರೆ ಕೆಲವರು ಪಾಪ ಹೊಸದಾಗಿ ನೋಡ್ತಾ ಇರ್ತಾರೆ, ಹೊಸ ವಿಶ್ವಾಸಿಗಳಿರ್ತಾರೆ, ಅವರ ಅರ್ಥಕ್ಕೋಸ್ಕರ ನಾನು ಇದನ್ನು ಕೇಳ್ತೇನೆ. ಯಾಕಂತ ಹೇಳಿದ್ರೆ ನೀವು ಆತ್ಮದ ಬಗ್ಗೆ ನೀವು ಹೇಳ್ತಾ ಇದ್ದೀರಾ, ಆತ್ಮಕ್ಕೆ ಸಾವಿಲ್ಲ, ಆತ್ಮಕ್ಕೆ ಸಾವಿಲ್ಲ ಅಂತೇಳಿ. ಫಸ್ಟ್ ಒಬ್ಬ ಮನುಷ್ಯನ ಶರೀರದಲ್ಲಿ ಪ್ರಾಣ, ಆತ್ಮ, ಶರೀರ ಮೂರಿದೆ, ಹೌದಲ್ಲ ಫಸ್ಟ್? ಈ ಮೂರು ಪ್ರಾಣ, ಆತ್ಮ, ಶರೀರ. ಈಗ ಒಬ್ಬ ವ್ಯಕ್ತಿ ಮರಣ ಹೊಂದುವಾಗ ಶರೀರ ನಾಶವಾಗುತ್ತೆ, ಮಣ್ಣಿಗೆ ಆಗತ್ತೆ.
ಮಣ್ಣಿಗೆ ಮಣ್ಣಾಗತ್ತೆ,
ಪ್ರಾಣ, ಪ್ರಾಣ ಅಂತ ಹೇಳಿದ್ರೆ ಆಲ್ರೆಡಿ ಅವನಲ್ಲಿ ಇರುವಂಥ ಜೀವ ತಾನೇ ಫಸ್ಟ್, ಲೈಫ್, ಜೀವ.
ಲೈಫ್ ಲೈಫ್ ಹಾಂ,
ಆ ಪ್ರಾಣ ಹೋಗ್ಬಿಡುತ್ತೆ.
ಕೊಟ್ಟಾತನ ಬಳಿಗೆ ಹೋಗುತ್ತೆ.
ಅಂದರೆ ಈ ಪ್ರಾಣ ಬಂದು ದೇವರ ಕೊಟ್ಟಾತನ ಬಳಿಗೆ ಹೋಗುತ್ತಾ?
ಹೌದು, ಕೊಟ್ಟಾತನ ಬಳಿಗೆ ಹೋಗುತ್ತೆ,
ಓಕೆ ಓಕೆ, ಪ್ರಾಣ ಕೊಟ್ಟಾತನ ಬಳಿಯಲ್ಲಿ ಹೋಗುತ್ತೆ. ಆತ್ಮ ಅನ್ನುವಂಥದ್ದು ಅದು ಸಾವಿಲ್ಲ, ಅದೆಲ್ಲಿ ಹೋಗುತ್ತೆ ಫಸ್ಟ್?
ವಿಶ್ರಾಂತಿ ಸ್ಥಳಕ್ಕೆ ಹೋಗುತ್ತೆ.
ವಿಶ್ರಾಂತಿ ಸ್ಥಳಕ್ಕೆ ಹೋಗುತ್ತೆ.
ವಿಶ್ರಾಂತಿಯ ಸ್ಥಳ ನಾವು ಹೇಳ್ತೀವಿ, ರೆಸ್ಟಿಂಗ್ ಪ್ಲೇಸ್ ಅಂತೀವಿ ನಾವು.
ಓಕೆ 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 ಪಾಸ್ಟರ್,
ನೀತಿವಂತರಾಗಿಯೂ ದುಷ್ಟರಾಗಿಯೂ ಸತ್ತವರ ಆತ್ಮಗಳು ವಿಶ್ರಾಂತಿಯ ಸ್ಥಳಕ್ಕೆ ಹೋಗುತ್ತವಂತೆ.
ದುಷ್ಟ ದುಷ್ಟ ಆತ್ಮಗಳು ಕೂಡ ತಮ್ಮನ್ನು ತಾವೇ ಕೊಂದುಕೊಂಡ್ರು.
ರೆಸ್ಟ್ ದುಷ್ಟರದು ನೀ ಹಾಂ ಎಲ್ಲ ಎಲ್ಲ ಆತ್ಮಗಳು ಎಲ್ಲ ಆತ್ಮಗಳು ವಿಶ್ರಾಂತಿ ಸ್ಥಳಕ್ಕೆ, ಆಮೇಲೆ ನ್ಯಾಯ ತೀರ್ಪಿಗಾಗಿ ಎದ್ದೇಳಬೇಕಾಗತ್ತೆ ಅವರೆಲ್ಲ.
Okay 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 pastor,
okay, ಅದು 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 ಇನ್ನೊಂದು ಸಬ್ಜೆಕ್ಟ್ ಆಗ್ತದೆ.
subject.
Okay, ಬರುವುದು.
Okay, ಈಗ ಹೇಳೋಣ ಪಾಸ್ಟರ್, ನೀವು ಹೇಳಿದ್ರೆ ಆತ್ಮ ಸಾವಿಲ್ಲ.
ಸೊ ಆತ್ಮಕ್ಕೆ ಸಾವಿಲ್ಲ. ಓಕೆ, ಆತ್ಮ ಅವೇಕ್ ಆಗಿದೆ ಅಂತ ನೋಡ್ತೀನಿ.
ಹೌದು, ಎಚ್ಚರವಾಗಿರೋದು.
ಅದೇ ನೋಡಿ, ಕೆಲವು ಜನ ಕೇಳ್ತಾರಲ್ಲ, ಸತ್ತ ಮೇಲೆ ಏನಪ್ಪ, ಏನು ಏನಿದೆ, ಮಣ್ಣಿಗೆ ಮಣ್ಣಾಗ್ತೀವಿ, ಶರೀರ ಮಣ್ಣಿಗೆ ಮಣ್ಣಾಗತ್ತೆ, ಆದರೆ ಕೊಡಲೇಬೇಕಾಗತ್ತೆ ನಾವು.
ಹಾಂ, ಏನಿದೆ? ಆದರೆ ಆತ್ಮ ಸಾಯೋದಿಲ್ಲ, ಆತ್ಮಕ್ಕೆ ಲೆಕ್ಕ ಕೊಡಲೇಬೇಕು. ಹೌದು,
ಅದಕ್ಕೆ ನಾವು ಹೇಳ್ತೀವಲ್ಲ, ನಾವು ಬದುಕಿರುವಾಗಲೇ, ಜೀವಂತವಾಗಿರುವಾಗಲೇ ಶರೀರಕ್ಕೆ ನಾವು ಎಷ್ಟು ಬೇಕಾದೆಲ್ಲವನ್ನು ಹೇಗೆ ಒದಗಿಸ್ಕೊಳ್ತೇವೆಯೋ ಹಾಗೆ ಆತ್ಮಕ್ಕೂ ಬೇಕಾ ಒದಗಿಸ್ಕೊಳ್ಬೇಕಂತೆ
ಇದು ಮುಖ್ಯವಾದಂಥ ವಿಷಯ ಪಾಸ್ಟರ್.
ಅಲ್ವಾ?
ಹಾಂ, ಹೌದು.
ಶರೀರಕ್ಕೆ ನಾವು
ಕೆಲವರು ಶರೀರಕ್ಕೆ ಬಹಳ ಮಹತ್ವ ಕೊಟ್ಟು ತಮ್ಮ ಒಳಗಡೆ ಇರುವಂಥ ಈ ಆತ್ಮಕ್ಕೆ ಮಹತ್ವ ಕೊಡೋದಿಲ್ಲ, ಅದನ್ನು ಹಾಗೆ ಬಿಟ್ಬಿಡ್ತಾರೆ.
ತಪ್ಪು, ಆತ್ಮಕ್ಕೆ ಬೆಲೆ ಕೊಡಬೇಕು.
ತಪ್ಪು. ಏಕೆಂದರೆ ಅದರಲ್ಲಿ ಶಾಶ್ವತವಾಗಿ ಉಳಿಯುವಂಥದ್ದು, ಪ್ರಾಣ ಹೋಗ್ಬಿಡ್ತದೆ, ಶರೀರ ನಾಶವಾಗ್ಬಿಡ್ತದೆ, ಆದರೆ ಶಾಶ್ವತವಾಗಿ ಒಬ್ಬ ಮನುಷ್ಯನಲ್ಲಿ ಉಳಿಯುವಂಥದ್ದು ಯಾವುದಂದ್ರೆ ಆತ್ಮ.
ಹ್ಞೂ ಹೌದು, ಅದಕ್ಕೆ ಬೇಕಾದ ಒದಗಿಸ್ಕೊಳ್ಬೇಕು ನಾವು.
ಅದನ್ನು ನಾವು ಚೆನ್ನಾಗಿ, ಹೌದು, ಕರೆಕ್ಟ್ ಕರೆಕ್ಟ್ ಪಾಸ್ಟರ್.
ಆತ್ಮ, ನಮ್ಮ ಶರೀರ ಮಣ್ಣಿಗೆ ಮಣ್ಣಾಸಿದ ಮೇಲೆ ಆತ್ಮ, ಓಕೆ, ಅದು ವಿಶ್ರಾಂತಿ ನೆಲೆಗೆ ಹೋಗಬೇಕು.
ಹೌದು,
ಅದು ನಂತರ ನ್ಯಾಯ ತೀರ್ಪಿಗೆ ಮುಂದೆ ಬರಬೇಕಾಗತ್ತೆ, ನ್ಯಾಯ ತೀರ್ಪಲ್ಲಿ ಉತ್ತರ ಕೊಡಬೇಕಾಗತ್ತೆ.
ಹ್ಞೂ, ಹೌದು,
ಸೊ ಆತ್ಮರಕ್ಷಣೆ, ಅದಕ್ಕೆ ನಾವು ಆತ್ಮರಕ್ಷಣೆ ಬಗ್ಗೆ ಹೇಳ್ತೀವಿ.
ಹ್ಞೂ ಹ್ಞೂ
ಶರೀರ ರಕ್ಷಣೆ ಎಸ್ ಇಂಪಾರ್ಟೆಂಟ್, ಶರೀರವನ್ನು ರಕ್ಷಿಸಬೇಕು ನಾವು.
ಹ್ಞೂ
ಬಟ್ ಆತ್ಮರಕ್ಷಣೆಗೆ ನಾವು ಪ್ರಾಮುಖ್ಯತೆ ಕೊಡ್ತೀವಲ್ಲ. ನಾವು ಸುವಾರ್ತೆ ಸಾರುವಾಗಲೂ ನಮ್ಮ ಒಂದೇ ಒಂದು ಮಾತೇನು ಗೊತ್ತಾ, ಆತ್ಮರಕ್ಷಣೆ ಮಾಡಿಕೊಳ್ಳ್ರಿ ಅಂತ ಅಲ್ವಾ?
ಆತ್ಮ, ಹೌದು,
ನಾವು ಯಾವತ್ತಿಗೂ ಯಾರಿಗೂ ಧರ್ಮ ಬದಲಾವಣೆ ಮಾಡೋದು, ಮತ ಬದಲಾವಣೆ ಅದೆಲ್ಲ ನಾವು ಹೇಳೋದೇ ಇಲ್ಲ.
ಹ್ಞೂ
ಯಾಕೆ ಚೇಂಜ್ ಮಾಡಿರಿ ಚೇಂಜ್ ಮಾಡಿರಿ ನಾವು ಹೇಳ್ತೀವಿ, ನಿಮ್ಮ ಆತ್ಮ ರಕ್ಷಣೆಗಾಗಿ ಏನಾದರೂ ಮಾಡಿರಿ. Do something for the salvation of your soul. ನಿಮ್ಮ ರಕ್ಷಣೆ, ಆತ್ಮರಕ್ಷಣೆಗಾಗಿ ಏನಾದರೂ ಮಾಡಿರಿ. ಅದು ಆ ಮಾರ್ಗ ನಾವು ಹೇಳ್ಕೊಡ್ತಾ ಇದ್ವಿ ನಿಮಗೆ.
ಹ್ಞೂ.
ಅದು ಕ್ರಿಸ್ತನಿಂದ ಮಾತ್ರವೇ ಸಾಧ್ಯ.
ಅದಕ್ಕೆ ಪಾಸ್ಟರ್ ನಾವು ಯಾವಾಗಲೂ ಕೆಲವರು ಹೇಳ್ತಾರೆ, ಆ ಕ್ರೈಸ್ತರು ಮತಾಂತರ ಮಾಡ್ತಾರೆ ಮತಾಂತರ ಮಾಡ್ತಾರೆ. ನಾನು ಯಾವಾಗಲೂ ಹೇಳುವಂಥದ್ದು, ಕ್ರೈಸ್ತರು ಯಾರು ಮತಾಂತರ ಮಾಡೋದಿಲ್ಲ, ಮಾನಸಾಂತರ ಮಾಡ್ತಾರೆ. ಯಾಕಂದರೆ ಒಬ್ಬ ಕ್ರೈಸ್ತನಿಗೆ ಇನ್ನೊಬ್ಬ ವ್ಯಕ್ತಿ ಅವನ ಆತ್ಮದ ಮೇಲೆ ಗುರಿ ಇದೆ, ಅವನ ಆತ್ಮ ನಷ್ಟವಾಗಬಾರ್ದು, ಆ ಆತ್ಮ ದೇವರ ಬಳಿ ಹೋಗಬೇಕು, ಆ ಆತ್ಮ ಸ್ವರ್ಗಕ್ಕೆ ಹೋಗಬೇಕು, ಮೋಕ್ಷಕ್ಕೆ ಹೋಗಬೇಕು, ನಿತ್ಯ ಜೀವವನ್ನು ಪಡೆಯಬೇಕೆಂಬಂಥ ಒಂದು ಮಹತ್ವ ಕೊಟ್ಟು ಅನೇಕ ಕ್ರೈಸ್ತತ್ವದ ವಿಷಯಗಳನ್ನು ಅಥವಾ ದೇವರ ಬಗ್ಗೆ ವಿಷಯಗಳನ್ನು ನಾವು ಮಾತನಾಡ್ತೇವೆ.
ಹೌದು,
ಯಾಕಂದರೆ ಆತ್ಮ ಬಹಳ ಪ್ರಾಮುಖ್ಯ.
ಪ್ರಾಮುಖ್ಯ, ಬಹಳ ಪ್ರಾಮುಖ್ಯ.
ಆ ಹಾಂ,
ಆತ್ಮಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ,
ಅದೇ ಪಾಸ್ಟ್ರೆ, ಬೈಬಲ್ ಕೂಡ ನೀವು ಹೇಳುವಾಗ ಒಂದು ವಾಕ್ಯ ಬರ್ತದೆ, ಇಡೀ ಪ್ರಪಂಚವನ್ನ ಗೆದ್ದುಕೊಂಡು ಇಡೀ ಪ್ರಪಂಚದ ಹಣ ಇದ್ರೂ ಕೂಡ ತನ್ನ ಆತ್ಮವನ್ನ ನಷ್ಟಪಡಿಸಿಕೊಂಡ್ರೆ ಏನ್ ಪ್ರಯೋಜನ?
ಏನು ಪ್ರಯೋಜನ ಅಂತ. ಕರೆಕ್ಟ್ ಕರೆಕ್ಟ್.
ಅಂದ್ರೆ ಇಡೀ ಪ್ರಪಂಚನೇ ಇದ್ದು ಆತ್ಮ ನಷ್ಟಪಡಿಸ್ಕೊಂಡ್ರೆ ಅದರಿಂದ ಏನ್ ಪ್ರಯೋಜನ ಇಲ್ಲ.
ರಕ್ಷಕನಾದ ಯೇಸು ಸ್ವಾಮಿ ಕೇಳಿದ ಪ್ರಶ್ನೆ ಅದು ಅಲ್ವಾ?
ಹೌದು
ಎಲ್ಲ ಸಂಪಾದನೆ ಮಾಡಿದ್ರಿ, ಎಲ್ಲ ಇದೆ, ನಿಮ್ಮ ಆತ್ಮ ಕಳ್ಕೊಂಡು ಏನು ಮಾಡ್ತೀರಾ?
ಹೌದು, ಏನ್ ಮಾಡ್ತೀರಾ?
ಸೊ ಈ ಒಂದು ವಿಚಾರವನ್ನು ನೀವು ವೀಕ್ಷಕರು ನೋಡುವಂಥವರು ಕೂಡ ಇದರ ಬಗ್ಗೆ ಕಾಳಜಿ ವಹಿಸ್ಕೊಳ್ರಿ.
ಮುಖ್ಯವಾಗಿ ಪಾಸ್ಟರ್, ಹೌದು ಹೌದು ಪ್ರಿಯ ವೀಕ್ಷಕರೇ, ನಾವು ಆತ್ಮದ ಬಗ್ಗೆ ಬಹಳ ಕಾಳಜಿ ವಹಿಸಬೇಕಾಗಿದೆ.
ಆತ್ಮರಕ್ಷಣೆ ಬಹಳ ಮುಖ್ಯ, ಆತ್ಮ ಜೀವನ.
ಅದನ್ನು ಅಸಡ್ಡೆ ಮಾಡಬೇಡಿ. ನಾನು ಯಾವಾಗಲೂ ಹೇಳ್ತೀನಿ ಫಸ್ಟ್, ಇವತ್ತು ವಿಶ್ವಾಸಗಳು ಹೇಗಿದ್ದಾರೆ ಅಂದರೆ ವಾರಕ್ಕೊಂದು ಸಾರಿ ಹೋಗಿ ದೇವರನ್ನ ಆರಾಧನೆ ಮಾಡಿ ಆ ದೇವರ ನಾಮವನ್ನು ಮಹಿಮೆ ಪಡಿಸ್ತಾರೆ. ಕರ್ತನಿಗೆ ಸ್ತೋತ್ರ. ಆದರೆ ಬಾಕಿ ಆರು ದಿನಗಳಲ್ಲಿ ಈ ಶರೀರಕ್ಕೆ ಪ್ರತಿ ದಿವಸ ಮೂರು ಹೊತ್ತು ಊಟ ಕೊಡ್ತಾರೆ. ಇವತ್ತು ನಮ್ಮನ್ನ ನಾವೇ ಒಂದು ಪ್ರಶ್ನೆ ಕೇಳಿಕೊಳ್ಳಬೇಕು, ಈ ಶರೀರಕ್ಕೆ ಮೂರು ಹೊತ್ತು ಊಟವನ್ನ ನಾನು ಕೊಡ್ತಾ ಇದ್ದೇನೆ, ನನ್ನ ಒಳಗಡೆ ಇರುವಂಥ ಆತ್ಮವನ್ನು ಹೇಗೆ ಪೋಷಿಸ್ತಾ ಇದ್ದೇನೆ? ಅದು ಅದು ಒಂದು ಒಳಗಡೆ ಇರುವಂಥ ಮನುಷ್ಯ ಆತ್ಮಿಕ ಮನುಷ್ಯ. ಆತ್ಮಿಕ ಮನುಷ್ಯನನ್ನು ಕೂಡ ನಾವು ಪೋಷಿಸ್ಬೇಕಲ್ವ ಫಸ್ಟ್?
ಆತ್ಮೀಕ ಮನುಷ್ಯ ಫಿಟ್ ಆಗಿರಬೇಕು.
ಫಿಟ್ ಆಗಿರ್ಬೇಕು.
ನಾವು ಅದಕ್ಕೆ ಹೇಳ್ತೀವಿ ಸ್ಪಿರಿಚುವಲ್ ಫಿಟ್ನೆಸ್ ಅಂತ ಹೇಳ್ತೀವಿ ನೋಡಿ.
ಹೌದು, ಆತ್ಮಿಕ.
ಫಿಸಿಕಲ್ ಫಿಟ್ನೆಸ್ಗೆ ನಾವು ಊಟ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಜಿಮ್ ಜಿಮ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ ನಾವು. ಅದು ಫಿಸಿಕಲ್ ಫಿಟ್ನೆಸ್ಗೆ. ಹಾಗೆ ಆತ್ಮಕ್ಕೊಂದು ಫಿಟ್ನೆಸ್ ಬೇಕು. We we call it as spiritual fitness ಅಂತ ಹೇಳ್ತೀವಿ ನೋಡಿ.
ಅದಕ್ಕೆ Paul ಅದಕ್ಕೆ ಅಪೊಸ್ತಲ ಪೌಲನ್ ಹೀಗೆ ಹೇಳಿದ್ನಲ್ಲ ಪಾಸ್ಟರ್, ದೇಹ ಸಾಧನೆಯ ಬಲವು ಸ್ವಲ್ಪ ಮಟ್ಟಿಗೆ ಪ್ರಯೋಜನವಾಗಿದೆ, ಭಕ್ತಿಯಾದರೂ, ಅಂದರೆ ಆತ್ಮಿಕ ವಿಷಯಕ್ಕೆ ಭಕ್ತಿಯಾದರೂ ಎಲ್ಲ ವಿಧದಲ್ಲಿ ಅದು ಪ್ರಯೋಜನವಾದದ್ದು ಎಂಬುದಾಗಿ ಹೇಳ್ತಾ ಇದ್ದಾನೆ.
ಕರೆಕ್ಟ್, ಹೌದು ಹೌದು ಹೌದು, ಪ್ರಯೋಜನವಾಗಿದೆ.
ಸರಿ pastor, yes yes pastor,
ಬಹಳ ಮುಖ್ಯವಾದ ಬಹಳ ಮುಖ್ಯವಾದ. so ಇಲ್ಲಿ ನಾವು ಅದು ನೋಡ್ತಾ ಇದ್ದೀವಿ, ಆತ್ಮಗಳು ಆತ್ಮಗಳು ಅನ್ನೋ they were awake in God's presence.
yes. ಹಾಂ ಹಾಂ,
ಈ ಆತ್ಮಗಳು ದೇವರ ಸನ್ನಿಧಿಯಲ್ಲಿ ಎಚ್ಚರವಾಗಿದ್ದವು ಅಥವಾ ಎಚ್ಚೆತ್ತಿದ್ದವು ಅಂದರೆ ಮಾತನಾಡುವ ಒಂದು ಸಾಮರ್ಥ್ಯ ಇತ್ತು ಅಂತ.
ಓಕೆ, ಎಚ್ಚಿತ್ತದು
ಓಕೆ, ಎರಡನೇ ವಿಶೇಷತೆ ನೋಡಿದ್ರೆ, they were eager for the justice justice of God.
ಸಾಮರ್ಥ್ಯ. ಹೌದು, ದೇವರ ಒಂದು ನೀತಿಗಾಗಿ ಕಾಯ್ತಾ ಇದ್ರು.
ನೀತಿಗಾಗಿ ಕಾಯ್ತಾ ಇದ್ರು ಅವರು.
ಹೌದು
ಸ್ವಾಮಿ, ಯಾವಾಗ ನೀತಿ ಕೊಡ್ತೀನಿ ನೀವು, ಯಾವಾಗ ನೀತಿಯನ್ನು ಸಾಧನೆ ಮಾಡಿ.
ಹೌದು, ಕರೆಕ್ಟ್.
ಅಲ್ಲಿ it is not a revenge actually, ಪ್ರತೀಕಾರ ಅಲ್ಲ, ಮುಯ್ಯಿ ಅಲ್ಲ ಅದು ಆ್ಯಕ್ಚುಲಿ.
ಹಾಂ ಹಾಂ, ಮುಯ್ಯಲ್ಲ ಮುಯ್ಯಲ್ಲ. ಹಾಂ ಹಾಂ ಹಾಂ,
ದೇವರೇ, ನಮ್ಮ ನಮಗೆ ನಮ್ಮನ್ನು ರಕ್ತಸಾಕ್ಷಿಗಳನ್ನಾಗಿ ಮಾಡಿ ಅಥವಾ ನಮ್ಮನ್ನು ಸಾಯಿಸಿ ನಮಗೆ ತೊಂದರೆ ಕೊಟ್ಟಂಥವರಿಗೆ ಯಾವಾಗ ಯಾವಾಗ ನೀವು ಅದನ್ನು ಪ್ರತಿದಂಡನೆ ಮಾಡ್ತೀರಿ ಅಂತ.
ಎಸ್ ಎಸ್,
ವೈಯಕ್ತಿಕವಾಗಿ ತಮಗೋಸ್ಕರ ಅಲ್ಲ, ರಿವೆಂಜ್ ಮಾಡೋದಿಲ್ಲ. ನಡೆಯುವಂಥ ಘಟನೆಗಳನ್ನ ಕಂಡಾಗ, ಇನ್ನು ನಡೆಯುತ್ತಿರುವಂಥ ಕಾರ್ಯಗಳನ್ನ ಕಂಡಾಗ ಅವರು ಕೇಳುವ ಅಥವಾ ಜಸ್ಟಿಸ್, ದೇವರ ನೀತಿ.
ನೀತಿ, ದೇವ್ರಿಗೊಂದು ನೀತಿ ಇದೆಯಲ್ಲ ಪಾಸ್ಟರ್,
ನಾನು ಅದನ್ನು ಅದನ್ನು ಪ್ರತೀಕಾರ ಅಂತ ಹೇಳೋದಕ್ಕಿಂತ ಬದಲಾಗಿ ನೀತಿ ಅಂತ ಹೇಳೋದು.
ದೇವರ ನೀತಿ, ನೀತಿ
ದೇವರು ಯಾವಾಗ ನೀನು ನ್ಯಾಯವನ್ನು ಕೊಡುವಿ, ಯಾವಾಗ?
ಕರೆಕ್ಟ್.
ಓಕೆ, ಅಥವಾ ನ್ಯಾಯ ಕೇಳುವಂಥ ಒಂದು ಮನೋಭಾವ, ನ್ಯಾಯವನ್ನು ಕೇಳುವಂಥ ಒಂದು ಪರಿಸ್ಥಿತಿ, ಸ್ಥಿತಿ ಅವರಿಗಿತ್ತು ನೋಡ್ರಿ, ಮಾನಸಿಕವಾಗಿತ್ತು ಎಂಬುದಾಗಿ ನೋಡ್ತೇವೆ. ಅದು ಎರಡನೇದು. ಓಕೆ, ಅದಕ್ಕೆ ನಾವು ಯಾ ಅದಕ್ಕೆ ನಾವು ಹೇಳ್ತೀವಲ್ಲ, for everything this a time ಅಂತ ಹೇಳ್ತೀವಿ ನಾವು.
ಪ್ರತಿಯೊಂದಕ್ಕೂ ಸಮಯವಿದೆ.
ಒಂದು ಸಮಯ ಇದೆ, ಪ್ರಸಂಗ ಪ್ರಸಂಗ ಎಲ್ಲದಕ್ಕೊಂದು ಸಮಯವಿದೆ.
ಹೌದು ಹೌದು, ಅಳೋದಕ್ಕೆ, ನಗೋದಕ್ಕೆ, ಕಣ್ಣೀರಿಡೋದಕ್ಕೆ ಎಲ್ಲದಕ್ಕೊಂದು ಸಮಯ ಇದೆ.
ಸೊ ಇವರು ಈ ಆತ್ಮಗಳು ಯಾವಾಗ ನ್ಯಾಯ ಕೊಡುವಿ ಅಂತ ಕೇಳಿದ್ರು ಅಷ್ಟೆ.
ಹೌದು,
ಬಟ್ ದೇವ್ರಿಗೊಂದು ಟೈಮ್ ಇದೆ. ಇವರು ಕೇಳಿದ ತಕ್ಷಣ ದೇವರು ಕೊಡಲಿಲ್ಲ.
ಕೊಡ್ಲಿಲ್ಲ. ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಸ್ವಲ್ಪ ಕಾಲ ವಿಶ್ರಮಿಸ್ಕೊಳ್ರಿ, ಕಾದ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ.
ಕಾದ್ಕೊಂಡ್ರಿ, ಯಾಕಂದರೆ ಉಪದ್ರವ ಕಾಲ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನು ಬರ್ಲಿಕ್ಕಿದ್ದಾರೆ ಜನ.
ಹಾ, ಆಗಿಲ್ಲ, ಬರ್ಲಿಕ್ಕಿದೆ, ಕಾಯಿರಿ ಎಂಬುದಾಗಿ ಹೇಳ್ತಾ ಇದ್ದಾರೆ.
ಸೊ ಆ ವಾಕ್ಯ ಹೇಳುತ್ತೆ ನೋಡಿ, ಇನ್ನೂ ಕೆಲವರು ಇದ್ದಾರಂತೆ.
ಹೌದು,
ಸೊ ಉಪದ್ರವ ಕಾಲದ ಆರಂಭದಲ್ಲಿ ರಕ್ತಸಾಕ್ಷಿಗಳಾದವರು ಇದ್ದಾರೆ, ಇನ್ನು ಉಪದ್ರವ ಕೊನೆ ಕೊನೆ ಆಗುವಷ್ಟರೊಳಗೆ ಇನ್ನೂ ರಕ್ತಸಾಕ್ಷಿ ಬರ್ತಾ ಇರ್ತಾರೆ.
ಹ್ಮ್, ಬರ್ತಾ ಇರ್ತಾರೆ.
ಸೊ ಎಲ್ಲರ ಆತ್ಮಗಳು ಬರಲಿ ಎಂಬುದಾಗಿ ಯೇಸು ಸ್ವಾಮಿಯಲ್ಲಿ ಕೊಡುವ ಉತ್ತರ ಇದೆ ನೋಡಿ, ದೇವರು ಕೊಡುವಂಥ ಉತ್ತರ ಅದು.
ಓಕೆ, ಎಸ್,
ಓಕೆ, ಸೊ ಅದೇ ಮೂರನೇದು, they were in state of rest in God's presence. ದೇವರ ಸನ್ನಿಧಿಯಲ್ಲಿ ವಿಶ್ರಾಂತಿಯ ನೆಲೆಯಲ್ಲಿದ್ದರು ಅವರಂತ ನೋಡಿ. They were taking rest actually, ವಿಶ್ರಾಂತಿಯ ನೆಲೆಯಲ್ಲಿದ್ದರು.
rest,
ಅದೇ ವಾಕ್ಯ ಹೇಳುತ್ತಲ್ಲ, ಅದೇ ಒಂಬತ್ತನೇ ವಾಕ್ಯದ ಕೆಳಗಿನ ಭಾಗ ನೋಡಿ, ಹತವಾದವರ ಆತ್ಮಗಳು ಯಜ್ಞವೇದಿಯ ಕೆಳಗಿರುವುದನ್ನು ಕಂಡರು.
ಕಂಡೇನು.
ಮತ್ತೆ ಹನ್ನೊಂದನೇ ವಾಕ್ಯದ ಕೊನೆಯ ಭಾಗ ನೋಡ್ರಿ, ಲಾ ಚಾಪ್ಟರ್ ಸಿಕ್ಸ್ ವರ್ಸ್ ಲೆವೆನ್ ಕೊನೆಯ ಭಾಗ, ಪೂರ್ಣವಾಗುವ ತನಕ ಇನ್ನೂ ಸ್ವಲ್ಪ ಕಾಲ ವಿಶ್ರಮಿಸಿಕೊಂಡಿರಬೇಕು. ಏನು ವಿಶ್ರಮ? ರೆಸ್ಟ್.
ರೆಸ್ಟ್ ತಗೋಬೇಕು.
ರೆಸ್ಟ್ ಅಂದರೆ ಆತ್ಮಗಳು ವಿಶ್ರಾಂತಿ ನೆಲೆಯಲ್ಲಿರ್ತವೆ, ರೆಸ್ಟ್ ಮಾಡ್ತಾ ಇರ್ತವೆ ಅಂತ.
ಹ್ಮ್
ಕೆಲವರು ಹೇಳ್ತಾರಲ್ಲ, ಮರಣ ಹೊಂದಿದ ಮೇಲೆ ಆತ್ಮ ಈ ಲೋಕದಲ್ಲಿ ಸುತ್ತಾಡ್ತಿರ್ತದೆ ಅಂತ.
ಹ್ಮ್
ಇಲ್ಲ ಇಲ್ಲ ಇಲ್ಲ, ಅದು ದೇವರ ಸನ್ನಿಧಿಯಲ್ಲಿ ವಿಶ್ರಾಂತಿ ಸ್ಥಳದಲ್ಲಿ ವಿಶ್ರಾಂತಿ ಮಾಡಬೇಕು. ಇಲ್ಲಿ ರಕ್ತಸಾಕ್ಷಿಗಳ ಬಗ್ಗೆ ಹೇಳುವಂಥದ್ದು, ಬಟ್ ಜನರಲ್ ಆಗಿ ನಾವು ಆತ್ಮಗಳ ಬಗ್ಗೆ ಹೇಳುವಾಗ ಸತ್ತವರ ಆತ್ಮಗಳು, ಓಕೆ, ಮರಣ ಹೊಂದಿದವರ ಆತ್ಮಗಳು ವಿಶ್ರಾಂತಿಯ ನೆಲೆಯಲ್ಲಿರುತ್ತೆ, ಯಾರೇ ಆಗಲಿ.
ಹ್ಮ್ ಅದು ಯಾರೇ ಆಗಲಿ ಅಲ್ಲ ಪಾಸ್ಟರ್.
ಈಗಲೂ ಅಷ್ಟೇ.
ಹ್ಮ್
ಓಕೆ, ಈಗ ಸಭೆ ಎತ್ತಲ್ಪಡೋದಕ್ಕಿಂತ ಮೊದಲೇ ವಿಶ್ವಾಸಿಗಳು ಮರಣ ಹೊಂದ್ತಾರೆ, ಅವಿಶ್ವಾಸಿಗಳು ಮರಣ ಹೊಂದ್ತಾರೆ, ಇವರೆಲ್ಲರ ಆತ್ಮಗಳು ವಿಶ್ರಾಂತಿ ಸ್ಥಳದಲ್ಲಿ ರೆಸ್ಟ್ ಮಾಡಬೇಕಾಗತ್ತೆ.
ವಿಶ್ವಾಸಿಗಳಾದರೂ ಅನ್ಯ ಅವಿಶ್ವಾಸಿಗಳು ಎಲ್ಲರಿಗೂ ಸೇಮ್.
ಸೊ ಅದಕ್ಕೆ ಸತ್ಯವೇದದಲ್ಲಿ ವಿಶ್ರಾಂತಿ ಸ್ಥಳ ಎರಡು ಹಂತ ಇದೆ.
ಹ್ಮ್ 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 ಹ್ಮ್
ಒಂದು ಮೇಲಿನ ವರ್ಗ, I mean ಮೇಲಿನ ಹಂತ, ಇನ್ನು ಕೆಳಗಿನ ಹಂತ, ಕೆಳಗಿನ ಹಂತ ಅಂತ. ಓಕೆ, ಸೊ ಮೇಲಿನ ಹಂತದಲ್ಲಿ ನೀತಿವಂತರ ಆತ್ಮಗಳು, ಕೆಳಗಿನ ಹಂತದಲ್ಲಿ ಅನೀತಿವಂತ ದುಷ್ಟರ ಆತ್ಮಗಳು ವಿಶ್ರಾಂತಿ ಪಡೆಯುತ್ತಿರುತ್ತವೆ ಎಂಬುದಾಗಿ ನಾವು ಅದನ್ನು ಕಲಿಬೋದು ಅದ್ರ ಬಗ್ಗೆ ಬರುವಾಗ.
ಅನೀತಿವಂತ.
ಸೊ ಇಲ್ಲಿ ನೋಡ್ರಿ, ವಿಶ್ರಾಂತಿಯ ಸ್ಥಳ, ವಿಶ್ರಾಂತಿಯ ನೆಲೆಯಲ್ಲಿ ಇದ್ದರೆಂಬುದಾಗಿ ಬರೆಯಲ್ಪಟ್ಟಿದೆ ಆತ್ಮಗಳು.
ಹ್ಮ್
ಸೊ ಐದನೇ ಮುದ್ರೆ ಒಡೆದಾಗ ನಡೆದಂಥ ಕಾರ್ಯ ಇದು.
ಹ್ಮ್ ಹ್ಮ್
ರಕ್ತಸಾಕ್ಷಿಗಳ ಆತ್ಮಗಳು ಯಜ್ಞವೇದಿಯ ಕೆಳಗೆ ದೇವರ ಸಂಗಡ ಮಾತನಾಡುವಂಥ ಮಾತುಗಳು, ಅದಕ್ಕೆ ದೇವರು ಕೊಡುವಂಥ ಉತ್ತರ.
ಕರೆಕ್ಟ್ ಪಾಸ್ಟರ್. ಹ್ಮ್ ಹ್ಮ್ Yes pastor.
ಇದನ್ನು ಯೋಹಾನ ಕಾಣ್ತಾನೆ. So ಈ ರಕ್ತಸಾಕ್ಷಿಗಳು ಯಾರು ಗೊತ್ತಾಯ್ತು ನಿಮಗೆ? ಉಪದ್ರವ ಕಾಲದಲ್ಲಿ ಕ್ರಿಸ್ತನಿಗಾಗಿ ಆತನ ವಾಕ್ಯಕ್ಕೋಸ್ಕರ ರಕ್ತಸಾಕ್ಷಿಗಳಾಗುವಂಥವ್ರು.
ಕಾಲದಲ್ಲಿ ಅರ್ಥ ಆಯ್ತು ಪಾಸ್ಟರ್.
ಐದನೇ ಮುದ್ರೆ. ಆರನೇ ಮುದ್ರೆ ಹನ್ನೆರಡನೇ ವಾಕ್ಯದಿಂದ ಹದಿನೇಳನೇ ವಾಕ್ಯದವರೆಗೂ.
ಹ್ಮ್
ನಾವು ಅದನ್ನು ಹಾಗೆ ಓದಿ ಅರ್ಥ ಮಾಡ್ಕೊಳ್ಳೋಣ, ಅದರಲ್ಲಿ ಬಹಳ ಸುಲಭವಾಗಿದೆ. ಆತನು ಆರನೇ ಮುದ್ರೆ ಒಡೆಯುವುದನ್ನು ಕಂಡೆನು. ಒಡೆದಾಗ ಮಹಾಭೂಕಂಪ ಉಂಟಾಯಿತು. ಸೂರ್ಯನು ಕರಿಕಂಬಳಿಯಂತೆ ಕಪ್ಪಾದನು, ಸೂರ್ಯ ಪೂರ್ಣಚಂದ್ರನು ರಕ್ತದಂತಾದನು. ಅತ್ತಿ ಮರವು ಬಿರುಗಾಳಿಯಿಂದ ಅಲ್ಲಾಡಿಸಲ್ಪಟ್ಟು ತನ್ನ ಕಾಯಿಗಳನ್ನು ಉದುರಿಸುವ ಪ್ರಕಾರ ಆಕಾಶದ ನಕ್ಷತ್ರಗಳು ಭೂಮಿಗೆ ಬಿದ್ದವು. ಆಕಾಶವು ಸುರುಳಿಯ ಹಾಗೆ ಸುತ್ತಲ್ಪಟ್ಟು ಹೋಗಿಬಿಟ್ಟಿತು. ಎಲ್ಲ ಬೆಟ್ಟಗಳು ದ್ವೀಪಗಳು ತಮ್ಮ ತಮ್ಮ ಸ್ಥಳಗಳಿಂದ ಚಲಿಸಿದವು. ಇದಲ್ಲದೆ ಭೂರಾಜರು, ಪ್ರಭುಗಳು, ಸಹಸ್ರಾಧಿಪತಿಗಳು, ಐಶ್ವರ್ಯವಂತರು, ಪರಾಕ್ರಮಶಾಲಿಗಳು, ಎಲ್ಲ ದಾಸರು, ಸ್ವತಂತ್ರರು ಬೆಟ್ಟಗಳ ಗವಿಗಳಿಗೂ ಬಂಡೆಗಳ ಸಂದುಗಳಿಗೂ ಓಡಿ ಹೋಗಿ ತಮ್ಮನ್ನು ಮರೆ ಮಾಡಿಕೊಂಡು ಬೆಟ್ಟಗಳಿಗೂ ಬಂಡೆಗಳಿಗೂ ನಮ್ಮ ಮೇಲೆ ಬೀಳಿರಿ, ಸಿಂಹಾಸನದ ಮೇಲೆ ಕೂತಿರುವ ಆತನ ಮುಖಕ್ಕೂ ಯಜ್ಞದ ಕುರಿಯಾದ ಆತನ ಮುಖಕ್ಕೂ ನಮ್ಮನ್ನು ಮರೆ ಮಾಡಿರಿ. ಅವರ ಕೋಪವು ಕಾಣಿಸುವ ಮಹಾದಿನವು ಬಂದಿದೆ, ಅದರ ಮುಂದೆ ನಿಲ್ಲುವುದಕ್ಕೆ ಯಾರು ಶಕ್ತರು ಎಂದು ಹೇಳಿದರು.
ಹ್ಮ್
ಐದು ಮುದ್ರೆಗಳು ಹೊಡೆದಾಯ್ತು. ಈಗ ಆರನೇ ಮುದ್ರೆ ಹೊಡೆದಾಗ ನಡೆದಂಥ ಘಟನೆ ಇನ್ನೂ ಭಯಾನಕ
ಅಲ್ಲ ಪಾಸ್ಟರ್,
ಅಲ್ವಾ? ನಾವು ಆರನೇ ಅಧ್ಯಾಯ ಐದನೇ ವಾಕ್ಯದಲ್ಲೂ ಆರನೇ ವಾಕ್ಯದಲ್ಲೂ ಏಳನೇ ಏಳೆಂಟು ವಾಕ್ಯದಲ್ಲಿ ನಾಲ್ಕನೇ ಮುದ್ರೆ ಹೊಡೆದಾಗ ಮರಣ, ಮೃತ್ಯು ಅಂತ ನೋಡಿದ್ವಲ್ಲ, ಮೃತ್ಯು.
ಮೃತ್ಯು ಅಂತ ನೋಡ್ದು.
ಈ ಮುದ್ರೆ ಹೊಡೆದಾಗ ನೋಡ್ರಿ, ನಡೆಯುವಂಥ ಆಕಾಶ ಮಂಡಲದಲ್ಲೂ ಬದಲಾವಣೆ.
ಹ್ಮ್ ಪ್ರಕೃತಿಲಿ ಹೌದು.
ಇದೆಯಾ? ಪ್ರಕೃತಿ, ಎಂಟೈರ್ ಪ್ರಕೃತಿ ಬದಲ, ಆಕಾಶದಲ್ಲಿ ಬದಲಾವಣೆ, ಸೂರ್ಯ ಸೂರ್ಯನು ಕರಿಕಂಬಳಿ ಆಗ್ತಾನೆ, ಪೂರ್ಣಚಂದ್ರನು ಕತ್ತಂತಾಗ್ತಾನೆ, ಭೂಕಂಪ ಭೂಮಿಯಲ್ಲಿ ಉಂಟಾಗುತ್ತೆ.
ಸೂರ್ಯ, ಚಂದ್ರ, ಭೂಮಿ, ಆಕಾಶ, ನಕ್ಷತ್ರಗಳು.
ಓಕೆ, ಎಸ್, ನಕ್ಷತ್ರಗಳು, ಒಂದು ನಕ್ಷತ್ರ ಬಿದ್ದರೆ ಗೊತ್ತಲ್ಲ ಏನಾಗತ್ತೆ ಸ್ಥಿತಿ ಅಂತ.
ಹ್ಮ್ ಕೆಲವರು ಹೇಳ್ತಾರೆ ಪಾಸ್ಟರ್, ಈ ಸೂರ್ಯ ನಾವು ನೆನೆಸ್ತೇವೆ ಸೂರ್ಯ ಚಂದ್ರನೇ ದೊಡ್ಡ ನಕ್ಷತ್ರಗಳು, ಅದಕ್ಕಿಂತಲೂ ಬಹಳ ದೊಡ್ಡದಾದಂಥ ನಕ್ಷತ್ರಗಳಿದೆ ಅಂತೆ.
ನಕ್ಷತ್ರಗಳಿರುತ್ತೆ, ಹೌದು ಹೌದು.
ಹ್ಮ್
ನಕ್ಷತ್ರ. ಸೊ ಒಂದು ನಕ್ಷತ್ರ ಬಿದ್ದರೆ ಹೇಗಿದೆ, ಒಂದು ನಕ್ಷತ್ರ ಬಿದ್ದರೆ ಇಡೀ ಭೂಮಿನ ಹಾಳಾಗೋಯ್ತು ನೋಡ್ರಿ.
ಹಾಳಾಗೋಯ್ತು.
ಸೊ ವಾಕ್ಯ ನೋಡ್ರಿ, ಆಕಾಶ ನಕ್ಷತ್ರಗಳು ಕಾಣುವ ನಕ್ಷತ್ರಗಳು ಭೂಮಿಗೆ ಬಿದ್ದವು, ನಕ್ಷತ್ರಗಳು ಭೂಮಿಗೆ ಬೀಳುವಂಥ ಸನ್ನಿವೇಶ.
ಹ್ಮ್ ಹ್ಮ್
ಆಕಾಶವು ಸುರುಳಿ ಹಾಗೆ ಸುತ್ತಲ್ಪಟ್ಟು ಹೋಗಿಬಿಟ್ಟಿತ್ತು. ನಾವು ಇದು ಎಂಟೈರ್ ನೇಚರ್, ಪ್ರಕೃತಿಯಲ್ಲಿ ಉಪದ್ರವ ಕಾಲದಲ್ಲಿ ಪೂರ್ತಿಯಾಗಿ ಪ್ರಕೃತಿಯು ಕೂಡ ಎಫೆಕ್ಟ್ ಆಗುತ್ತಂತೆ.
ಹ್ಮ್ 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 ಆರನೇ ಮುದ್ರೆ ಹೊಡೆದ
ಯಾವಾಗ ಆರನೇ ಮುದ್ರೆ ಹೊಡೆದಾಗ, ನಾನು ನಿಮಗೆ ಮೊ ನೆನಪಿದೆ ಗೊತ್ತಿಲ್ಲ, ಮೊದಲೇ ಹೇಳಿದೆ ನಾನು, ಒಂದೊಂದು ಮುದ್ರೆ ಹೊಡೆಯುತ್ತಿದ್ದಂಗೆ ಪರಿಸ್ಥಿತಿ ಬಹಳ ಭಯಂಕರವಾಗ್ತಿದೆ
ಗಂಭೀರತೆ ವಿಪರೀತವಾಗಿ ಹೋಗ್ತಾ ಇದೆ.
ಅಲ್ವಾ?
ಕರೆಕ್ಟ್.
ನಾವಿಲ್ಲಿ ನೋಡಿ ವಿಪರೀತವಾಗಿದೆ. ನಾ ಈ ಟೈಮಲ್ಲಿ, ಈ ಸಮಯದಲ್ಲಿ ಭೂರಾಜರು, ಪ್ರಭುಗಳು, ಸಹಸ್ರಾಧಿಪತಿಗಳು, ಸಾಮಾನ್ಯ ಜನರು ಎಲ್ಲರೂ ಬಯಸುವಂಥ ಒಂದೇ ಏನು ಗೊತ್ತಾ?
ಹ್ಮ್ ಬೆ ನಮ್ಮನ್ನು ಸಾಯಿಸ್ಬಿಟ್ರು ಬೆಟ್ಟಗಳ, ತಾವು ಬೆಟ್ಟಗಳೇ ನಮ್ಮ ಮುಂದೆ ನಮ್ಮ ಮೇಲೆ ಬೀಳ್ರಿ,
ಸಾವು, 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 ಸಾವು. ನಾವು ಇಂದಿನ ಐದನೇ ಮುದ್ರೆ ಹೊಡೆದಾಗ ಅಲ್ಲಿ ರಕ್ತಸಾಕ್ಷಿಗಳ ಆತ್ಮಗಳು ಏನು ಬದುಕಿ ಜೀವಂತವಾಗಿದ್ದು ಕೇಳುವಂಥ ಪ್ರಶ್ನೆ ಇದು ನೋಡ್ರಿ, ನ್ಯಾಯ ತೀರಿಸುವಿ ಅಂತ ಇದು ನೋಡ್ರಿ.
ಸಾಯಿಸ್ರಿ ಸಾಯಿಸ್ರಿ, ನಮಗೆ ಯಾವಾಗ ನ್ಯಾಯ ತೀರಿಸೋರು?
ಬಟ್ ಆರನೇ ಮುದ್ರೆ ಹೊಡೆದಾಗ ಇಲ್ಲಿ ಜನ ಸಾವನ್ನು ಎದುರು ನೋಡ್ತಾ ಇದ್ದಾರೆ ರೀ.
ಹೌದು,
ಈ ಟೈಮಲ್ಲಿ ಸಭೆ ಎಲ್ಲಿದೆ ಗಮನಿಸು, ಮೇಲೆ ಎತ್ತಲ್ಪಟ್ಟಿದೆ.
ಮೇಲೆ ಎತ್ತಲ್ಪಟ್ಟಿದೆ
ಸಭೆಯು ಕ್ರಿಸ್ತನು ದೇವಜನರೆಲ್ಲ ಅಲ್ಲಿ ಸಂತೋಷವಾಗಿ ಸಂತೋಷವಾಗಿ ಸಮಾಧಾನವಾಗಿ ಬದ ಇರುವಾಗ ಇಲ್ಲಿ ಭೂಮಿಯಲ್ಲಿ ಸಮಾಧಾನ ಇಲ್ಲ, ಎಲ್ಲರೂ ಸಾವನ್ನು ಎದುರು ನೋಡ್ತಾ ಇದ್ದಾರೆ.
ಸಂಭ್ರಮಾಚರಣೆ, ಹ್ಮ್
ಬಟ್ ಸಾವು ಎದುರು ನೋಡುವಾಗ ಬಂಡೆಗಳು ಗುಡ್ಡಗಳು ಬೀಳೋದಿಲ್ಲ.
ಬೀಳೋದಿಲ್ಲ.
ನಾನು ನಿಮಗೆ ನಿನ್ನೆ ಸಂಚ ಒಂದು ಸಂಚಿಕೆಯಲ್ಲಿ ಮಾತಾಡಿದ ಮಾತಾಡಿದಂಗೆ ನೆನಪಿದೆ, ಸಾವು ಬಯಸುವಾಗ ಸಾವು ಬರೋದಿಲ್ಲ, ಇಲ್ಲಿ ಬರೋದಿಲ್ಲ.
ಹ್ಮ್ ಕರೆಕ್ಟ್ ಪಾಸ್ಟರ್,
ಅವರು ಸಾಯಬೇಕಂತ ಆಸೆ ಪಡ್ತಾರೆ, ಬಟ್ ಸಾವು ಬರಲ್ಲ. ಯಾಕೋದಾ? ನ್ಯಾಯತೀರ್ಪು ಬರಬೇಕು,
ಬರಬೇಕು.
ಅದಕ್ಕೋಸ್ಕರವಾಗಿ. ಸೊ ಅದರಿಂದ ಸಾವನ್ನು ಬಯಸಿ ಸಾವು ಸಿಗದೇ ಇರುವಂಥ ಗುಂಪು ಈಗ ಬಂಡ ಬಂಡೆ ಸಂದುಗಳು ಹೋಗ್ಬಿಟ್ಟಿಲ್ದ ಬಂಡೆಗಳ ಮೇಲೆ ಬೀಳ್ರಿ ಅಂತ.
ಹ್ಮ್ ನಮ್ಮ ಮೇಲೆ ಬೀಳ್ರಿ.
ಸೊ ಇಲ್ಲೂ ಕೂಡ ಮಾನಸಾಂತರದ ಒಂದು ಮಾತು ಬರ್ತಿಲ್ಲ ನೋಡ್ರಿ.
ಹ್ಮ್ ಇನ್ನು ನಾನು ಅದೇ ಹೃದಯ ಕಾಠಿಣ್ಯತೆಯಿಂದ ಹೌದು
ನಾವು ಯೋಚನೆ ಮಾಡೋ ವಿಷಯ ಅಲ್ವಾ? ಈ ಸಮಯದಲ್ಲಿ ಒಂದು ವೇಳೆ ಅವರು ಯಜ್ಞಾದ ಕುರಿಯಾದಾತನ ಮುಂದೆ ಅಥವಾ ದೇವರ ಮುಂದೆ ಹೋಗ್ಬಿಟ್ಟು ಗೋಳಾಡಿದ್ದಿದ್ರೆ, ದೇವರೇ ನಮ್ಮನ್ನು ಕ್ಷಮಿಸು, ದೇವರೇ ನಮಗೆ ಸಹಾಯ ಮಾಡು ಅನ್ನುವಂಥ ಒಂದು ವೇಳೆ ಮೊರೆ ಇಟ್ಟಿದ್ದಿದ್ರೆ ಅವಕಾಶ.
ಒಂದು ಅವಕಾಶ ಸಿಗ್ಬೋದಾಗಿತ್ತೇನೋ.
ಬಟ್ ಇಲ್ಲಿ ಇವರು ಬದಲಾಗಿ ಬಂಡೆಗಳ ಹತ್ರ ಹೋಗಿ, ಬೆಟ್ಟ ಹತ್ರ ಹೋಗಿ ನಮ್ಮ ಮೇಲೆ ಬೀಳ್ರಿ, ನಾವು ಸಾಯಬೇಕು ಅಂತ ಹೇಳಿದ್ರೆ, ಅಂದರೆ ಅವರು ಉಪದ್ರವ ಹೆಚ್ಚಾಗ್ತಾ ಹೆಚ್ಚಾಗ್ತಿದ್ದಂಗೆ ಭಯ ಒಂದು ಕಡೆ ಇದ್ದರೂ ಕೂಡ ಹೃದಯ ಕಾಠಿಣ್ಯತೆ ನೋಡ್ರಿ.
ಹ್ಮ್
ಯಾಕಂತೆ ಯಜ್ಞದ ಕುರಿಯಾದಾತನ ಕೋಪದ ಒಂದು ನಿಲ್ಲಕ್ಕಾಗ್ತಿಲ್ಲ, ದೇವರು ಕೋಪ ನಿಲ್ಲಕ್ಕಾಗ್ತಿಲ್ಲ ಎಂಬುದಾಗಿ ಅವರು ಗೋಗರೀತಾ ಇದ್ದಾರೆ.
ಎಸ್ ಪಾಸ್ಟರ್,
ಸೊ ಬಹಳ ಭಯಾನಕವಾದ ಒಂದು ಪರಿಸ್ಥಿತಿ ಅದು ಪ್ರಕೃತಿಯ ಮೇಲೆ.
ಭಯಾನಕವಾದ ಪರಿಸ್ಥಿತಿ. ಹ್ಮ್
ಮೇಲೆ ನೋಡೋದಕ್ಕೆ ಎಲ್ಲ ಒಂದು ಭಾಗ, ಒಂದು ಭಾಗ, ಮೂರಲ್ಲಿ ಒಂದು ಭಾಗ, ಮೂರಲ್ಲಿ ಒಂದು ಭಾಗ, ಮೂರಲ್ಲಿ, ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಕಡೆ ಎಫೆಕ್ಟ್ ಆಗುತ್ತೆ ನೋಡಿ ಅಲ್ವಾ.
ಪೂರ್ಣವಾಗಿ
ಆ ವಾಕ್ಯ ಅದನ್ನು ಹೇಳುತ್ತೆ.
ಹ್ಮ್
ನಾವು ನಕ್ಷತ್ರಗಳು ಬೀಳೋದ್ರ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ. ಸೂರ್ಯ ಕಂಬಳಿಯಂತೆ,
ಸು ಭೂಮಿ
ಆ ಸೂರ್ಯನು ಕರಿಕಂಬಳಿಯಂತೆ ಕಪ್ಪಗಾಗ್ತಾನೆ ನೋಡಿ.
ಕಪ್ಪಗೆ ಆಗ್ತಾನೆ,
ಆಮೇಲೆ ಭೂಮಿ ಭೂಮಿ ಸುರುಳಿಯಂತೆ ಸುತ್ತು ಬಿಡುತ್ತೆ, ಆಕಾಶ ಎಲ್ಲ ಎಲ್ಲ.
ಸುತ್ತಲೂ ಬಿಡುತ್ತೆ.
ಸೊ ಬಹಳ ಎಲ್ಲಿ ಎಲ್ಲಿ ಹೋದರೂ ಭರವಸೆನೇ ಇಲ್ಲ, ಆಶ್ರಯನೇ ಇಲ್ಲ, ಯಾರು ಸಹಾಯಕ್ಕಿಲ್ಲ ಅಂತ ಒಂದು ಮಟ್ಟಕ್ಕೆ ಆ ಕಾಲ ಬರುತ್ತೆ. ಅಷ್ಟು ಭಯಾನಕವಾಗಿರುತ್ತೆ.
ಹ್ಮ್ ಭಯಾನಕವಾಗಿರುತ್ತೆ.
ಆರನೇ ಮುದ್ರೆ ನಾವು ನೋಡ್ತಾ ಇದ್ದೀವಿ ಈಗ.
ಎಸ್ ಪಾಸ್ಟರ್.
ಆರನೇ ಮುದ್ರೆ ಒಡೆದಾಗ ನಡೆದಂಥ ಕಾರ್ಯಗಳು. ನಾವು ಈ ಆರನೇ ಮುದ್ರೆಯ ಭೀಕರತೆಯನ್ನು ನೋಡಿದ್ರೆ ನಮಗೊಂದು ಅರ್ಥ ಆಗುತ್ತೆ, ಉಪದ್ರವ ಕಾಲ ಮುಗಿಯುವಂಥ ಸನ್ನಿವೇಶ ಅದು.
ಹ್ಮ್ ಹೌದು ಪಾಸ್ಟರ್, ಬರಬೇಕಾದ ಸಮಯ.
ಇನ್ನು ಕ್ರಿಸ್ತನು ಬರಬೇಕಾದ ಸನ್ನಿವೇಶ, The second coming, ಅದು ಸೆಕೆಂಡ್ ಪಬ್ಲಿಕ್ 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 ಬಹಿರಂಗ ಬರೋಣ, ಎರಡನೇ ಬರೋಣ, ಬಹಿರಂಗ ಬರೋಣ.
ರಹಸ್ಯ ಬರೋಣ, ಸಾರಿ ಪಬ್ ಬಹಿರಂಗ ಬರೋಣ, ಎರಡನೇ ಬರೋಣ, ಕ್ರಿಸ್ತನ ಎರಡನೇ ಬರೋಣ.
ಹೌದು. ಸೊ ಅದೇ ನೋಡಿ, ಉಪದ್ರವ ಕಾಲದ ಅಂತ್ಯ ಸಮಯದಲ್ಲಿ ಬರುವಂಥ ಘಟನೆಗಳಿದೆ, ನಡೆಯುವಂಥ ಘಟನೆಗಳು.
ಹ್ಮ್ ಹೌದು ಹೌದು,
ಸೊ ಅದು ನಮ್ಗೆ ಹೇಳುತ್ತೆ ಆ ರೀತಿ ಆ ಒಂದು ಘಟನೆ ಭೀಕರತೆ ನೋಡಿದ್ರೆ. ಓಕೆ, ಸೊ ಆರನೇ ಮುದ್ರೆ ಹೊಡೆದಾಗ ಇಷ್ಟು ಕಾರಣ ಅಲ್ಲಿ ನಡೆಯುವಂಥದ್ದು ದೊಡ್ಡವರಿಂದ ಹಿಡಿದು ಸಣ್ಣವರವರೆಗೂ ಭಯ.
ಭಯ.
ಮೊದಲು ನಾವು ಹೊಡೆದ ಮುದ್ರೆಯಲ್ಲಿ ಶ್ರೀಮಂತರಿಗೆ ತೊಂದರೆ ಇಲ್ಲ, ಅವ್ರ ಮನೆಯಲ್ಲಿ ದ್ರಾಕ್ಷಾರಸನೂ ಇದೆ, ದ್ರಾಕ್ಷಾರಸನೂ ಇದೆ, ಈವನ್ ಯುದ್ಧ ಬಂದರೂ ಅವರಿಗೆ ಭಯ ಇರೋದಿಲ್ಲ, because ಅವರ ಕ್ರಿಸ್ತವರಿಗೆ ಸಪೋರ್ಟರ್ಸ್ ತಾನೆ, ತೊಂದರೆ ಇಲ್ಲ.
ಹೌದು, ಎಲ್ಲ ಚೆನ್ನಾಗಿತ್ತು. ಬರಗಾಲ ಬಂದು ಬೇಗ ಕೇವಲ ಬಡವರಿಗೆ ಎಣ್ಣೆ. ಹೌದು ಹೌದು,
ಬಟ್ ಇಲ್ಲಿ ಆರನೇ ಮುದ್ರೆ ಹೊಡೆದಾಗ ಸಣ್ಣವರಿಂದ ಮೊದಲುಗೊಂಡು ದೊಡ್ಡವರವರೆಗೆ ಭಯ.
ಯಾಕಂದರೆ ಪ್ರಕೃತಿಯ ಎಲ್ಲ ವಿಕೋಪದ ಲಕ್ಷಣಗಳು ಕಾಣಿಸ್ತಾ ಇದೆ.
ಹೌದಾ? ವಾಕ್ಯದಲ್ಲಿ ಗಮನಿಸಿ, ಆ ಭೂರಾಜರು, ಪ್ರಭುಗಳು, ಸಹಸ್ರಾಧಿಪತಿಗಳು, ಐಶ್ವರ್ಯವಂತರು, ಪರಾಕ್ರಮಶಾಲಿಗಳು, ಎಲ್ಲ ದಾಸರು, ಸ್ವತಂತ್ರರು ಬೆಟ್ಟಗಳ ಗವಿಗಳಿಗೂ ಬಂಡೆಗಳ ಸಂದುಗಳಿಗೂ ಓಡಿ ಹೋಗಿ ತಮ್ಮನ್ನು ಮರೆ ಮಾಡಿಕೊಂಡು ಅಂತ ನೋಡಿ. ಎಲ್ಲ ಗುಂಪಿನ ಜನ ಇದ್ದಾರೆ ನೋಡಿ ಅಲ್ಲಿ, ರಾಜರಿಂದ ಹಿಡಿದು ಇಲ್ಲಿ ಸಾಮಾನ್ಯ ಜನರು ದಾಸರವರೆಗೂ.
ಹ್ಮ್ ದಾಸನವರೆಗೆ.
ಸೊ ಈ ಒಂದು ಮುದ್ರೆ ಒಡೆದಾಗ ಭಯ ಎಲ್ಲರಲ್ಲೂ ವ್ಯಾಪರಿಸ್ತದೆ, ಎವ್ರಿಬಡಿ, ಎಲ್ರಿಗೂ ಭಯ ವ್ಯಾಪರಿಸ್ತದೆ, ಓಕೆ, ಸಣ್ಣವರು ದೊಡ್ಡ ದೊಡ್ಡವರವರೆಗೂ.
ಹ್ಮ್ ಹ್ಮ್
ಸೊ ಇದು ಆರನೇ ಮುದ್ದೆ ಭಯಂಕರತೆ.
ಹ್ಮ್
ಆಲ್ಮೋಸ್ಟ್ ಉಪದ್ರವ ಕಾಲ ಮುಗಿತಾ ಬರುವಂಥ ಸನ್ನಿವೇಶ ಇದು. ಇದಾದಮೇಲೆ ಇನ್ನೊಂದು ಮುದ್ರೆ ಇದೆ, ಏಳನೇ ಮುದ್ರೆ ನಾವು ಹೇಳ್ತೀವಿ, ಸೆವೆಂತ್ ಸೀಲ್ ಅಂತ ನಾವು ಹೇಳ್ತೀವಲ್ಲ, ಏಳನೇ ಮುದ್ರೆ, ಏಳನೇ ಕೊನೆಯ ಮುದ್ರೆ.
ಏಳನೇ ಮುದ್ರೆ, ಕೊನೆಯ ಮುದ್ರೆ. ಹ್ಮ್
ಸೊ ಅದು ನೀವು ಎಂಟನೇ ಅಧ್ಯಾಯಕ್ಕೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ.
ಹೌದು
ಎಂಟನೇ ಅಧ್ಯಾಯದ ಆರಂಭದಲ್ಲಿ ನೋಡಿ, ಆತನು ಏಳನೆಯ ಮುದ್ರೆಯನ್ನು ಒಡೆದಾಗ ಸುಮಾರು ಅರ್ಧ ಗಂಟೆ ಹೊತ್ತಿನವರೆಗೂ ಪರಲೋಕವು ನಿಶಬ್ದವಾಯಿತು. ಏಳನೇ ಮುದ್ರೆ ಹೊಡೆದಾಗ, ಬೇರೆ ಆರು ಮುದ್ರೆಗಳು ಹೊಡೆದಾಗ ಪರಲೋಕದಲ್ಲಿ ಸೈಲೆನ್ಸ್ ಇಲ್ಲ,
ಹೌದು, ಅಲ್ಲಿ ಸಂಭ್ರಮಾಚರಣೆ ಇತ್ತು.
ಅಲ್ಲಿ ನಡೀತಾನೆ ಇತ್ತು. ಇಲ್ಲಿ ಏಳನೇ ಮುದ್ರೆ ಹೊಡೆದಾಗ ಅರ್ಧ ಗಂಟೆವರೆಗೂ ಪರಲೋಕದ ನಿಶಬ್ದವಾಯಿತು, ಸೈಲೆನ್ಸ್ ಅಂತ ನಾವು ಹೇಳ್ತೀವಲ್ಲ.
ಹ್ಮ್ ಯಾಕೆ ಫಸ್ಟ್, ಯಾಕೆ ಪರಲೋಕ?
ಸೊ ಅದನ್ನು ನಾವು ಗಮನಿಸುವಾಗ ವೇದ ಪಂಡಿತರು, ಸತ್ಯವೇದ ಚಿಂತಕರು ಹೇಳ್ತಾರೆ,
ಹ್ಮ್
ಏಳನೇ ಮುದ್ರೆ ಹೊಡೆದಾಗ ನಡೆಯುವಂಥ ಕಾರ್ಯಗಳನ್ನು ಅದರ ಭಯಾನಕತೆಯನ್ನು ನೆನಪು ಮಾಡಿಕೊಂಡು, ಭಯಾನಕತೆ ಗೊತ್ತಾದಾಗ ಸೈಲೆನ್ಸ್ ಆಗಿತ್ತಂತೆ.
ಹ್ಮ್ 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 ಹ್ಮ್
ಇದುವರೆಗೆ ಹೊಡೆದ ಆರು ಮುದ್ರೆಗಳು ಹೊಡೆದಾಗ ಆದಂಥ ಘಟನೆಗಳಿಗಿಂತ ಇನ್ನೂ ಭೀಕರವಾದ ಕಾರ್ಯ ನಡೆಯಿತವಲ್ಲ. It's like ನಾವು ಸರ್ಪ್ರೈಸಿಂಗ್ ಲುಕ್. ಕೆಲವು ಸಾರಿ ಆತ ಮಾಡ್ತಾರೆ ನೋಡ್ರಿ, ಏನೊಂದು ಆದ ತಕ್ಷಣ ಹೌದಾ, ಒಂದು ಎರಡು ನಿಮಿಷ ಮಾತಾಡ್ದೆ ಇಲ್ಲ ನಾವು, ಸೈಲೆನ್ಸ್ ಅಲ್ವಾ.
ಹೌದು ಹೌದು ಮಾಸ್ಟರ್. ಹ್ಞೂ
ನಮಗೆ ಬೇಕಾದ ಯಾರಾದೊಬ್ಬರು ಸಡನ್ನಾಗಿ ನ್ಯೂಸ್ ಬರುತ್ತೆ, ತೀರು ಹೋದರು ಅಥವಾ ಸಡನ್ನಾಗಿ ಆಕ್ಸಿಡೆಂಟ್ ಆಗೋಯ್ತು ಅಂದರೆ, ಹಾಂ ಅಂದರೆ ಏನದು ನನಗೆ ನಂಬಕ್ಕಾಗೋದಿಲ್ಲ, ಅಷ್ಟು ಭಯಾನಕತೆ.
ಹೌದು, ತಕ್ಷಣ. ಹೌದು, ಹ್ಞೂ
ಸೊ ಆ ರೀತಿಯ ಒಂದು ವಿಚಾರವನ್ನು ಈ ಎಂಟನೇ ಅಲ್ಲ ಸಾರಿ ಏಳನೇ ಮುದ್ರೆ ಹೊಡೆದಾಗ ಅರ್ಧ ಗಂಟೆ ಪರಲೋಕದಲ್ಲಿ ವಿಶ್ರಾಂತಿ ಅಥವಾ ನಿಶ್ಶಬ್ದತೆ.
ಏಳನೇ ನಿಶಬ್ದ ಉಂಟು,
ನಾನು ಅದನ್ನು ಮುಗಿಸ್ತೀನಿ, ನಾನೀಗ ಮುಗಿಸ್ತೀನಿ. ಮೂರು ನಾಲ್ಕು ಐದು ವಾಕ್ಯದಲ್ಲಿ ಆ ಮುದ್ರೆ ಹೊಡೆದಾಗ ಒಂದು ಕಾರ್ಯ ನೋಡ್ರಿ. ಅದರ ಐದನೇ ವಾಕ್ಯದಲ್ಲಿ, ತರುವಾಯ ದೇವದ ಧೂಪಾರತಿಯನ್ನು ತೆಗೆದುಕೊಂಡು ಯಜ್ಞವೇದಿ ಮೇಲಿದ್ದ ಕೆಂಡಗಳಿಂದ ತುಂಬಿಸಿ ಭೂಮಿಗೆ ಬಿಸಾಡಿದನು. ಆಗ ಗುಡುಗುಗಳು, ವಾಣಿಗಳು, ಮಿಂಚುಗಳು, ಭೂಕಂಪಗಳು ಉಂಟಾದವು. ಓಕೆ, ಸೊ ಏಳನೇ ಮುದ್ರೆ ಹೊಡೆದಾಗ ಸುಮಾರು ಅರ್ಧ ಗಂಟೆ ಹೊತ್ತಿನವರೆಗೆ ಬರಲಿ.
ಸೈಲೆಂಟ್.
ಆಗ ದೇವರ ಸನ್ನಿಧಿಯಲ್ಲಿ ನಿಂತಿರುವ ಏಳು ಮಂದಿ ದೂತರನ್ನು ಕಂಡೆನು. ಸೊ ಏಳನೇ ಮುದ್ರೆ ಒಡೆದಾಗ ಕಂಡದ್ದೇನು?
ಏಳು ದೂತರುಗಳನ್ನು.
ಏಳು ಮಂದಿ ದೇವದೂತರು, ಅವರ ಕೈಯಲ್ಲಿ ತುತೂರಿಗಳು ಕೊಡಲ್ಪಟ್ಟಿವೆ.
ಹ್ಞೂ ಹ್ಞೂ
ಸೊ ಈ ಏಳನೇ ಮುದ್ರೆ ಒಡೆದ ಮೇಲೆ ನಡೆದಂಥ ಘಟನೆಗಳು ಏಳು ತುತೂರಿಗಳು.
ಏಳು ದೂತರು, ಏಳು ತುತ್ತೂರಿಗಳು ಅವರಿಗೆ ಕೊಡಲ್ಪಟ್ಟಿದೆ.
ಆ ಆ ತುತ್ತೂರಿಗಳು ಓದುವಾಗ ನಡೆಯುವಂಥ ಕಾರ್ಯಗಳು ಮುಂದೆ ನಡೆಯುತ್ತೆ.
ಹ್ಞೂ ಹ್ಞೂ
ಅದನ್ನು ನಾವು ನೆಕ್ಸ್ಟು ಕಲಿಬೇಕಾಗಿದೆ.
ಏಳು ತುತ್ತೂರಿಗಳು.
ಸೊ ಇದಿಷ್ಟು ಏಳು ಮುದ್ರೆಗಳಾಗೋಯ್ತು. ಈಗ ಇನ್ನು ಏಳು ಏಳನೇ ಮುದ್ರೆ ಒಡೆದಾಗ ಇರುವಂಥ ತುತ್ತೂರಿಗಳಿದೆಯಲ್ಲ, ಆ ಏಳು ತುತ್ತೂರಿಗಳು, ಅದು ದೇವತರು ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದೊಂದಾಗಿ ಓದ್ತಾರೆ.
ಓಕೆ, ಹಾಗಾದರೆ
ಓದುವಾಗ ಅದರ ವಿಷ ಕಾರ್ಯಗಳೇನೆಂಬುದು ಮುಂದೆ ನಾವು ಕಲಿಲಿಕ್ಕಿದೆ.
ಹಾಗಾದರೆ ಪಾಸ್ಟರ್, ಇಷ್ಟರವರೆಗೆ ನಾವು ಏಳು ಮುದ್ರೆಗಳ ಕುರಿತಾಗಿ ನೋಡಿದ್ವು. ಏಳನೇ ಮುದ್ರೆ ಒಡೆದಾಗ ದೇವದೂತರ ಏಳು ದೇವದೂತರ ಕೈಯಲ್ಲಿ ಏಳು ತುತ್ತೂರಿಗಳ ಕೊಡಲ್ಪಡ್ತದೆ. ಹಾಗಾದರೆ ನಾವು ಮುಂದಿನ ಎಪಿಸೋಡಲ್ಲಿ ನಾವು ಈ ಏಳು ತುತ್ತೂರಿಗಳ ಕುರಿತಾಗಿ ನಾವು ಚರ್ಚೆ ಮಾಡೋಣ ಪಾಸ್ಟರ್. ಈ ದಿನ ಕೂಡ ಬಾಕಿ ಅಂದರೆ ನಾಲ್ಕು ಮುದ್ರೆಗಳು ಒಡೆದಾಗ ಆ ಒಂದೊಂದು ಕಾರ್ಯಗಳು, ಮೊದಲೇ ಕ್ರಿಸ್ತ ವಿರೋಧಿ ಬಿಳಿ ಕುದುರೆ ಮೇಲೆ ಬಂದ, ಎರಡನೇ ಕುದುರೆ ಕೆಂಪು ಕುದುರೆ, ಕಪ್ಪು ಕುದುರೆ, ಯುದ್ಧ, ಬೂದಿ ಬಣ್ಣದ ಕುದುರೆ, ಇವೆಲ್ಲವೂ ಅದರ ಐದು ಮತ್ತು ಆರು ಮತ್ತು ಏಳನೆಯ ಒಂದು ಮುದ್ರೆ ವಿಶೇಷವಾದದ್ದು.
ಯುದ್ಧ,
ಯಾಕಂದರೆ ಪರಲೋಕ ಅಲ್ಲಿ ಬಹಳ ಮೌನ ವಹಿಸಿ ಸೈಲೆಂಟ್ ಆಯ್ತದೆ.
ಏಳನೇ ಮುದ್ರೆ ಬಡಿದಾಗ
ಏಕೆಂದರೆ ಅಷ್ಟು ಅದರ ಭೀಕರತೆ ಅಷ್ಟಿದೆ ಎಂಬುದಾಗಿ ಹೇಳಿದ್ರು. ಇದೆಲ್ಲ ನಡೆದಾಗ ಆಮೇಲೆ ಮುಂದೆ ಏನು ನಡೀಲಿಕ್ಕಿದೆ ಎಂಬುದಾಗಿ ಆ ತುತ್ತೂರಿಗಳನ್ನು ಊದುವಾಗ ನಮಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಪಾಸ್ಟರ್, ತುಂಬ thanks. ಈ ದಿನ ಕೂಡ ನೀವು ಸಮಯವನ್ನು ಬಿಡು ಮಾಡಿಕೊಂಡು ನಮ್ಮ aasare ಟಿವಿಗೆ ಬಂದು ನೀವು ಎಲ್ಲ ಕಾರ್ಯಗಳನ್ನು ಚರ್ಚಿಸಿ ನಮ್ಮೊಂದಿಗೆ ಸವಿಸ್ತಾರವಾಗಿ ಕಾರ್ಯಗಳನ್ನು ತಿಳಿಸೋದಕ್ಕೆ ತಮಗೆ ಧನ್ಯವಾದಗಳು ಪಾಸ್ಟರ್.
Thank you.
ಪ್ರಿಯ ವೀಕ್ಷಕರೇ, ಕಳೆದ ಕೆಲವು ಸಂಚಿಕೆಯಿಂದ ನಾವು ಈ ಏಳು ಮುದ್ರೆಗಳ ಕುರಿತಾಗಿ ನಾವು ಒಂದೊಂದು ಮುದ್ರೆ ಒಡೆದಾಗ ಏನಾಯಿತು, ಏನು ಸಂಭವಿಸಿತು ಎಂಬುದಾಗಿ ಅನೇಕ ಸಂಗತಿಗಳನ್ನು ನಾವು ನೋಡಿಕೊಂಡಿದ್ದೇವೆ. ಪ್ರಿಯ ವೀಕ್ಷಕರೇ, ಮುಂದಿನ ವಾರ ಕೂಡ ಇನ್ನೂ ಅನೇಕ ಹೊಸ ಸಂಗತಿಗಳನ್ನು ನಾವು ಕಲಿಯೋಣ. ಅಲ್ಲಿಯವರೆಗೆ ನಿಮ್ಮ ಮೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳೊಂದಿಗೆ ದೇವರು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.